ಅಪ್ಪ, ಏನು ಜೀವನ್ ಇಷ್ಟು ಖುಷಿ ಒಳಗದಿಲ್ಲ? ಏನಾರ ಖುಷಿ ಸುದ್ದಿ? ಹ್ಞೂ ಅಪ್ಪ, ಖುಷಿ ಸುದ್ದಿನ ಐತಿ ಅದಕ್ಕ. ಅಂತದೇನು? ಅದು ಸೌಮ್ಯ ಮತ್ತು ಸ್ವರೂಪ ಬರಾತಾರ. ಹೌದಾ? ನಿಜವಾಗ್ಲೂ ಇದು ಖುಷಿ ವಿಷಯನ ಬಿಡು. ಹೋಗು, ಆಕಿಗೆ ಏನೇನ್ ಬೇಕು ನೋಡಿ ಎಲ್ಲ ಅಡಿಗೆ ಮಾಡ್ಸಿಡು. ಮತ್ತಿಬ್ರು ಇಲ್ಲೇ ಮಧ್ಯಾಹ್ನ ಊಟಕ್ಕೆ ಬರ್ತಾರೇನ? ಹೋಗು, ನಿಮ್ಮ ಮಗು ಹೇಳು. ಅಯ್ಯೋ ಪಾಪ, ಅದು ನನ್ಗೆ ಸ್ವಲ್ಪ ಕೆಲಸ ಐತಿ, ನೀವೇ ಹೇಳ್ರಿ. ಅಂದ್ರ ಸೌಮ್ಯ ಮತ್ತು ಸ್ವರೂಪ ಇಬ್ರು ಬರೋಷ್ರೊಳಗ ನಾನು ಸ್ವಲ್ಪ ಫ್ರೀ ಆಗ್ಬಿಡ್ತೇನೆ ಕೆಲಸ ಮುಗಿಸ್ಕೊಂಡು. ಹೌದಾ? ಹಂಗಿದ್ರೆ ಹೋಗು, ನಾನು ಹೇಳ್ತೇನೆ ಅಂತ ಆಕಿಗೆ. ಸರಿ ಪಾಪ, ನೀವು ಹಂಗೇನಾರ ಬಂದ್ರಂದ್ರ ನನಗೆ ಫೋನ್ ಮಾಡ್ಬಿಡ್ರಿ, ನಾನು ಅವಾಗ ಇಮಿಡಿಯೇಟ್ ಬಂದೇ ಬಿಡ್ತೇನೆ. ಸರಿನಪ್ಪ, ನೀನು ಅಷ್ಟು ಅರ್ಜೆಂಟ್ ಏನ್ ಮಾಡಿ ಬರಕ್ ಹೋಗ್ಬೇಡ, ನಾನು ಇರ್ತೇನಲ್ಲ, ನಾನೆಲ್ಲ ನೋಡ್ಕೊಂತೇನೆ ತಗೋ. ಅಯ್ಯೋ ಪಾಪ, ಹಂಗಲ್ಲ, ಆಕಿ ಮದುವೆ ಆದ್ಮೇಲೆ ಫಸ್ಟ್ ಟೈಮ್ ಬರಾತಾಳ, ನಾನಿಲ್ಲ ಅಂದ್ರೆ ಎಷ್ಟು ಚಂದ ಅನ್ಸುತ್ತೆ ಹೇಳ್ರಿ ನೋಡೋಣ. ಹಂಗಾಗಿ ಬಂದ್ ಕೂಡಲೇ ನನಗೆ ಫೋನ್ ಮಾಡ್ಬಿಡ್ರಿ, ನಾನು ಇಮಿಡಿಯೇಟ್ ಬಂದ್ಬಿಡ್ತೇನೆ. ಸರಿನಪ್ಪ, ನೀ ಹೆಂಗೆ ಹೇಳ್ತಿ ಹಂಗಾಗ್ಲಿ. ಅಮ್ಮಗೆ ಹೇಳಿ ಸ್ಪೆಷಲ್ ಅಡ್ಗೆ ಮಾಡ್ಸಕ್ ಹೇಳ್ರಿ, ಏನಾರ ಬೇಕಂದ್ರೆ ಹೇಳ್ರಿ, ನಾ ಬರೋ ಮುಂದೆ ತೊಗೊಂಬರ್ತೇನೆ. ಆಯ್ತಪ್ಪ, ಹಂಗಾಗ್ಲಿ ತಗೋ. ಊರ್ಮಿಳಾಗ ಹೇಳಿದ್ರೆ ಮಾಡ್ತಾಳೆ ಇಲ್ಲ ನನಗೆ ಡೌಟು, ನೀ ಏನ್ ತಲೆ ಕೆಡಿಸ್ಕೋಬೇಡ ತಗೋ, ನಾ ಎಲ್ಲ ವ್ಯವಸ್ಥೆ ಮಾಡ್ತೇನಂತ. ಸರಿ ಪಾಪ. ಏ ಊರ್ಮಿಳಾ, ಈಕೆ ಬೇಕು ಎಷ್ಟು ಕರೆದ್ರು ಕೇಳಂಗಿಲ್ಲ. ಊರ್ಮಿಳಾ, ಏ ಊರ್ಮಿಳಾ.
ಮಾವ ಕರೆದ್ರಿ?
ಅದು ನಿಮ್ಮ ಅತ್ತೆ ಎಲ್ಲದಾಳವಾ?
ಅದು ಅವರು ಕೆಲಸ ತಂಟಿ ಬಂದಾರಲ್ಲ, ಅವ್ರ ಹತ್ರ ಕೆಲಸ ಮಾಡ್ಸಾತಾರ್ರಿ.
ಅಲ್ಲ, ಅದು ಕೆಲ್ಸಕ್ಕೆ ಅಂತಂತ ಹೇಳಿ ಕೆಲಸದಕ್ಕಿನ ಇಟ್ಟೈತಿ, ಆಕಿನ ಹಿಂದಿಂದ ಅಡ್ಡಾಡೋದು ಏನೈತಿ? ಆರಾಮಾಗಿ ಮನ್ಯಾಗಿದ್ದು ಬೇರೆ ಏನಾರ ಕೆಲಸ ನೋಡ್ಕೋಬೇಕಾ?
ಅದು ಮಾವ ನಿಮ್ಗೆ ಗೊತ್ತೈತಲ್ರಿ, ಅತ್ತೆರಿಗ ಸ್ವಲ್ಪ ಸ್ವಚ್ಛ ಬೇಕನ್ನೋದು. ಏನಾರ ಹೇಳ್ಬೇಕೇನ್ರಿ? ಕರಿಲೇನ?
ಮೂರ್ ಮಾಸ ಕೆಲಸ ಐತಿ, ಕರ್ಕೊಂಬ. ಏನ ಏನ ಕೆಲಸದವನಿಬ್ರು ಇವ್ರು ಹಿಂದಿಂದ ಅಲ್ದಾಡೋದು ಬಿಡಂಗಿಲ್ಲ. ಸುಮ್ಮನೆ ಅವ್ರು ಹಿಂದಿಂದ ಅಲ್ದಾಡೋದ್ರ ಬದಲು ತಾವ ಕೆಲಸ ಮಾಡ್ಕೊಂಡ್ರು ನಡೀತದಪ್ಪ. ಈ ಕರ್ಮಕ್ಕ ಕೆಲಸದವ್ರು ಬೇರೆ ಬೇಕು.
ಅತ್ತೆ, ಅದು ಮಾವ ಕರೆಯತ್ತಾರ. ಹೌದಾ, ಬಂದ್ ನಡಿವ. ಏನ್ರಿ ಕರೆದ್ರಂತಲ್ಲ?
ಏನದು? ಹಾ, ಕೆಲಸದವ್ರು ಮನೆ ಕೆಲ್ಸಕ್ಕೆ ಬಂದಾಗ ಅವ್ರ ಪಾಡಿಗೆ ಅವ್ರನ್ನ ಕೆಲಸ ಮಾಡಕ್ ಬಿಡ್ಬೇಕು. ಅವ್ರ ಹಿಂದಿಂದ ಹಿಂದಿಂದ ಅಲ್ದಾಡೋದೇನು?
ಅಯ್ಯೋ ಸುಮ್ನಿರ್ರಿ, ಅವ್ರ ಹಿಂದಿಂದ ಹೋಗಿಲ್ಲ ಅಂದ್ರೆ ಅವರು ನೆಟ್ಟಗ ಕ್ಲೀನ್ ಮಾಡೋಂಗಿಲ್ಲ. ನಾವು ನೋಡ್ತಿರ್ಬೇಕು ಅಂದ್ರಷ್ಟ ಸ್ವಚ್ಛ ಮಾಡ್ತಾರ, ಇಲ್ಲ ಅಂದ್ರೆ ಇಲ್ಲಿದಿಲ್ಲ ಅಲ್ಲಿದಲ್ಲೇ. ಅಂದಂಗ ಎದಕ್ ಕರೆದ್ರಿ? ಕರೆದಿದ್ ವಿಷಯ ಹೇಳ್ರಿ, ಅದು ಬಿಟ್ಟು ಏನಾರ ಕೇಳ್ಕೊಂಡ್ ಕುಂದ್ರಬೇಡ್ರಿ, ನನ್ನ ಕೆಲಸದವಲ್ಲ ಒಳಗ.
ಹಣೆ ಬಾರ್ ಗಣೇಶ ಚೌತಿ, ಹೋಗಿ ಹೋಗಿ ಇದನ್ನೆಲ್ಲ ನಿನಗೆ ಹೇಳತ್ತನಲ್ಲ ನಾನು.
ಈಗ ಏನಾತ್ ಹೇಳ್ರಿ?
ಅದು ಸೌಮ್ಯ ಬರತಾಳ, ಆಕಿಗ ಏನಾರು ಸ್ಪೆಷಲ್ ಅಡ್ಗೆ ಮಾಡ್ಸ. ಸೌಮ್ಯ ಮತ್ತು ಸ್ವರೂಪ್ ಇಬ್ರು ಬರತಾರ. ನನ್ನ ಮಗಳು ಮದುವೆ ಆದ್ಮೇಲೆ ಮೊದಲನೇ ಬರಿ ಬರತಾರ, ಅಳಿಯ ಮಗಳು.
ಅಯ್ಯ ಬಂದ್ರ ನನಗೇನಾಗಬೇಕಾಗೈತಿ, ನನಗ ಕೆಲ್ಸದಾವು. ಆಕಿ ಬಂದ್ರಲ್ಲೇ ಆಕಿನ್ ಚಾಕ್ರಿ ಮಾಡಕ್ ಯಾರು ಇಲ್ಲ.
ಊರ್ಮಿಳಾ, ಯಾಕೆ ಹಿಂಗ್ ಮಾತಾಡ್ತಿದಿ?
ಅಯ್ಯ ಮತ್ತಿನ್ನೇನ್ರಿ, ಆಕಿ ಇದ್ದಾಗ ಆಕಿನ್ ಚಾಕ್ರಿ ಮಾಡ್ಬೇಕಾತ, ಈಗ ಆಕಿ ಮದುವೆ ಆಗಿ ಹೋದ್ಮೇಲೆ ಆಕಿನ್ ಚಾಕ್ರಿ ಮಾಡ್ಬೇಕೇನ?
ಅಂತ ಈಗ ಕಾವ್ಯ ಬರೋದಾಗಿದ್ರೆ ಹೆಂಗ್ ಮಾಡ್ತಿದ್ದಿ?
ಆಕಿ ನನ್ನ ಹೊಟ್ಟೆ ಹುಟ್ಟಿದ ಮಗಳು, ನಾ ಎಲ್ಲ ನಿಂತು ಮಾಡ್ತಿದ್ದೆ. ಈಕೆ ನನ್ನ ಹೊಟ್ಟೆ ಹುಟ್ಟಿದಕ್ಕೇನ? ಆತ ಮುಗಿತಿನ್ನ. ಆಕಿನ್ ಮ್ಯಾಲಿನ ವ್ಯಾಮೋಹ ಕಡಿಮೆ ಮಾಡ್ರಿ. ಇಲ್ಲಿದ್ದಾಗ ಆಡ್ಸಿ ಬೆಳೆಸಿದ್ದು ಎಲ್ಲ ಆತು, ತಿನ್ಸಿದ್ದು ಉಣ್ಸಿದ್ದು ಮದುವೆ ಮಾಡ್ಕೊಟ್ಟಿದ್ದು ಆತು. ಇನ್ನು ಆಕಿನ್ ದಾರಿ ಆಕಿಗ. ನಮಗೂ ಮಕ್ಕಳು ಮರಿ ಅನ್ನೋದದಾವು. ಇನ್ನೊಂದ್ ಸ್ವಲ್ಪ ದಿವಸಕ್ಕ ಮಕ್ಕಳು ಮರಿ ಯಾಕವ್ ಮೊಮ್ಮಕ್ಕಳು ಹಾಕವ್, ಆ ಕಡೆ ಗಮನ ಕೊಡ್ರಿ. ಅದು ಬಿಟ್ಟು ಬರೀ ಸೌಮ್ಯ ಸೌಮ್ಯ ಅನ್ಬ್ಯಾಡ್ರಿ.
ನೀ ಎಷ್ಟು ಹೇಳಿದ್ರು ಬದ್ಲಾಗಂಗಿಲ್ಲ ಬಿಡು, ಹೋಗ್ಲಿ. ಮದುವೆ ಆದ್ಮೇಲೆ ಮೊದಲನೇ ಸರಿ ಬರಾತಾಳ, ನಿನ್ ಸಲುವಾಗಲ್ಲ ಅಂದ್ರು ನನ್ ಸಲುವಾಗಿನಾರ ಮಾಡತ್ಲಾಗ ಹೋಗ್ಲಿ.
ಆತ್ ತಗೋ, ಏನೋ ಭಾಳ ಕೇಳ್ಕೊಳತ್ತೀರಂತಂದ್ ಹೇಳಿ ಹ್ಞೂ ಅಂತೇನೆ. ಹೆಂಗಿದ್ರು ಈಗ ಕೆಲಸಕ್ಕೆ ಅದಾಳ, ಮಾಡ್ಸ್ ಕಳಿಸ್ತೇನಂತ. ನನ್ನ ಕಡೆ ಎಷ್ಟು ನೀಗ್ತೈತಿ ಅಷ್ಟು ಮಾಡ್ತೇನೆ. ಅಗ್ದಿ ಸ್ಪೆಷಲ್ ಗಿಶಲ್ ಎಲ್ಲ ಮಾಡ್ಸಕ್ ಆಗಂಗಿಲ್ಲ.
ಸರಿ ಬಿಡವಾ, ಅಳಿಯಂದ್ರ ಮುಂದನಾರ ಒಂದ್ ಸ್ವಲ್ಪ ಮರ್ಯಾದೆ ಉಳಿಸು.
ಅಯ್ಯಯ್ಯ, ಅಳಿಯಂದ್ರ ಮುಂದ್ ಮರ್ಯಾದೆ ಉಳಿಸಂತಿರಲ್ಲ, ಅವ್ರೇನ್ ದೊಡ್ಡ ನಿಮಗ ಭಾಳ ಉಪಕಾರ ಮಾಡ್ಯಾರನೋ ಅನ್ನೋರ್ ಗತೆ ಮಾತಾಡತ್ತಿರಲ್ಲ. ಹಾ, ಸ್ವಂತ ಮಗಳನ್ನ ಮದ್ವೆ ಆಗ್ಬೇಕಿತ್ತು, ಅದು ಬಿಟ್ಟು ಆಕಿ ಸೌಮ್ಯಾನ್ ಮದ್ವೆ ಆಗ್ಯಾರ. ಸ್ವಲ್ಪ ತಲೆಯಾಗಿರ್ಲಿ.
ಅದು ನಿನ್ ಮಗಳು ಮಾಡಿದ ಕರ್ಮಕ್ಕ ಹಂಗಾಗಿದ್ದು. ಆಕಿನ ಹಠದಿಂದ ಒಣ ಜಂಬ ಪ್ರತಿಷ್ಠೆಯಿಂದ ಅಂತ ಒಳ್ಳೆ ಹುಡುಗನ್ ಕಳ್ಕೊಂಡ್ಲು.
ನೀವು ಆಕಿ ಸೌಮ್ಯಾನ್ ಎಲ್ಲಿ ಬಿಟ್ಟು ಕೊಡ್ತೀರಿ ತಗೋರಿ.
ಅಂದಂಗ ನನ್ ಮಗಳು ಮೊದಲನೇ ಸಾರಿ ಮನಿಗ್ ಬರತ್ತಾಳ ಮದುವೆ ಆದ್ಮೇಲೆ.
ಅದಕ್ಕ ನಾ ಏನ್ ಮಾಡ್ಲಿ?
ಅದ ಅವತ್ತು ಕೊಟ್ಟಿದ್ನಲ್ಲ ನೆಕ್ಲೆಸ್ ಡಬ್ಬಿ, ಅದನ್ನ ತೊಗೊಂಬ.
ಆ ನೆಕ್ಲೆಸ ಯಾಕ?
ಅಯ್ಯ, ಆಕಿಗ ಒಂದೇ ಸರಿ ಬರತ್ತಾಳ, ಆಕಿಗೇನಾರ ನಾನು ಗಿಫ್ಟ್ ಕೊಡ್ಬೇಕು, ಅದನ್ನ ಕೊಡ್ತೇನೆ ಕೊಡು.
ಅದೆಲ್ಲ ಏನಿಲ್ಲ, ಅದು ನಾನು ನನ್ ಸೊಸಿ ಸ್ವಾತಿಗೆ ಅಂತ ಹೇಳಿ ಕೊಟ್ಟಾತು.
ಅದು ನೀನು.
ಆಕಿ ಮದುವೆಯಾಗ ಬಂದಾಗಿಂದ ಅಂತಂದ್ ಹೇಳಿ ಆಕಿಗೆ ಏನಾರ ಮಾಡಿಸ್ಕೊಟ್ಟಿರ್ನ? ಅಯ್ಯೋ, ಹಂಗ ಬಿಟ್ಬಿಟ್ರೆ ಇವ್ರು ನನಗೆ ಏನೇನ್ ಮಾಡ್ಸಾರಲ್ಲ ಅದನ್ನೆಲ್ಲ ಬಾಯ್ ಬಿಟ್ಬಿಡ್ತಾರ. ಮತ್ ನಾನು ಅತ್ತಿ ಮುಂದೆ ಹೇಳಿಲ್ಲ ಅಂತಂದ್ ಹೇಳಿ ನನ್ನ ಜೊತೆ ಜಗಳ ಮಾಡ್ತಾರ. ಇದ ಈಗರ ಇನ್ನೂ ಎಲ್ಲ ಒಳ್ಳೆ ಹೆಸರು ಸಂಪಾದಿಸಕತ್ತೀನಿ ಅಂತಂದ್ರಾಗ ಇದೆಲ್ಲ ಗೊತ್ತಾಗ್ಬಿಡ್ತಂದ್ರ ಆಮೇಲೆ ಮತ್ತ ನನ್ನ ಬಗ್ಗೆ ಎಲ್ಲ ಗೊತ್ತಾಗ್ಬಿಡ್ತದ ನಮ್ಮ ಅತ್ತಿ. ಅದು ಮಾವ, ಸ್ವಾತಿ ನೀ ಯಾವಾಗ ಬಂದಿ? ಅದೇ ರೀ ಅತ್ತೆ, ಅದ ನೆಕ್ಲೆಸ್ ಕೊಡಂತ ಹೇಳಿದ್ರಲ್ಲ ಮಾವಾರ. ಆ ನೆಕ್ಲೆಸ್ ನೀನ್ ಕೊಡಕ್ ಹೋಗ್ಬೇಡ, ಅದ್ ನಾನು ನಿನಗೆ ಕೊಟ್ಟೇನಿ. ಅದು ಹಂಗಲ್ರಿ ಅತ್ತೆ. ಹಂಗೂ ಇಲ್ಲ ಹಿಂಗೂ ಇಲ್ಲ, ನೀ ಸ್ವಲ್ಪ ಸುಮ್ಮನಿರು ಸ್ವಾತಿ. ಇಲ್ಲಿ ನೋಡ್ರಿ, ಅದನ್ನ ನಾನು ಸ್ವಾತಿ ಕೊಟ್ಟಾಗೈತಿ, ನೀವು ಬಾಳ ಅದು ಮಾತಾಡಕ್ ಹೋಗ್ಬೇಡ್ರಿ. ಆಕಿಗೇನು ಇಲ್ಲ, ಆಕಿ ಬರ್ತಾಳ, ಉಂತಾಳ, ತಿಂತಾಳ, ಹೊಕ್ಕಾಳ ಅಷ್ಟ. ಅದಕ್ಕೂ ಮೀರಿ ಒಂದ್ ಸೀರೆನೂ ಕೊಡ್ಸೋಂಗಿಲ್ಲ.
ಯಾಕ?
ಹೇಳಿದ್ನಲ್ಲ ಮದ್ವೆಗ ಏನೇನ್ ಬೇಕೆಲ್ಲ ಮಾಡಿ ಕಳ್ಸೈತಿ, ಮತ್ತಿನ್ನೇನ್ ಕೊಡೋದಕ್ಕೀಗ? ಅಯ್ಯೋ, ಹಂಗ ಬಿಟ್ರಿದ ಅತಿರೇಕಕ್ಕ ಹೊಂಟೈತಿ, ಏನಾರ ಮಾಡ್ಬೇಕು. ಅದು ಮಾವ.
ಏನ್ವಾ ಸ್ವಾತಿ, ಅದು ನಿಮ್ಮ ಅತ್ತಿಗೆ ಒಂದ್ ಸ್ವಲ್ಪ ಬುದ್ಧಿ ಹೇಳು, ಆ ನೆಕ್ಲೆಸ್ ಕೊಡಾಕ ಸೌಮ್ಯಾಗ.
ಹಾ ರೀ ಮಾವ, ನಾನೆಲ್ಲ ಕೊಡಿಸ್ತೇನೆ ತೋರಿ, ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ.
ನಿಮ್ಮ ಅತ್ತಿಗ ಒಂದ್ ಸ್ವಲ್ಪ ಒಳ್ಳೆ ಬುದ್ಧಿ ಕಲಸು, ಕೆಟ್ಟ ಬುದ್ಧಿ ಬಿಡು ಅಂತ ಹೇಳು.
ಏನ ನನಗ ಕೆಟ್ಟ ಬುದ್ಧಿ ಇರದ? ಹಾ,
ಅದನ್ನೇ ನಾನೇನ್ ಬಾಯ್ಬಿಟ್ಟು ಹೇಳ್ಬೇಕಂತಿಲ್ಲ, ಕಂಡೋರ್ಗೆಲ್ಲ ಕಾಣಿಸ್ತತಿ.
ಕಂಡೋರ್ ಮುಂದೆಲ್ಲ ನಾನೇನು ನನ್ನ ಕೆಟ್ಟ ಬುದ್ಧಿ ಪ್ರದರ್ಶನ ಮಾಡ್ಕೊಂತ ಹೊಂಟಿಲ್ಲ.
ನಿಂದ ಒರಿಜಿನಲ್ ಬುದ್ಧಿ ಪ್ರದರ್ಶನ ಮಾಡಕತ್ತಿದ್ದಕ್ಕೆ ಕಂಡೋರ್ಗೆಲ್ಲ ನಿಂದ ಎಂತ ಬುದ್ಧಿ ಅಂತ ಹೇಳಿ ಗೊತ್ತಾಗ್ತೈತಿ. ನಾ ಹೇಳ್ದಂಗೆ ಕೇಳ್ಬೇಕಷ್ಟ.
ಅಯ್ಯೋ ಮಾವ, ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ. ಸೌಮ್ಯಾಗ ನೆಕ್ಲೆಸ್ ಅಲ್ಲ ರೀ, ನಾ ಕೊಡ್ತೇನೆ ತೋರಿ. ಅತ್ತೆರ ಅವತ್ತ ನನ್ಗ ಕೊಟ್ಟಿದ್ರು. ಅಂದ್ರ ಈ ಮನಿ ಸೊಸಿ ನೀನ ಅದಿವಾ, ಈ ನೆಕ್ಲೆಸ್ ನೀನ ಇಟ್ಕೊಂಡ್ಬಿಡು ಅಂತಂದ್ ಹೇಳಿ ಕೊಟ್ಟಿದ್ರು. ಅಂದ್ರ ನಾನು ಕಾವ್ಯಾಗ ಕೊಡ್ರಿ ಅಂತ ಅಂದೆ, ಆದ್ರೂ ಅವರು ನನ್ಗ ಇಟ್ಕೊಳಕ್ ಕೊಟ್ರು. ಏನಾಗಲ್ ತಗೊಳ್ರಿ, ಸೌಮ್ಯಾನು ಇದ ಮನಿ ಮಗಳಲ್ಲ, ನಾ ಕೊಡ್ತೇನೆ ತೋರಿ.
ಅದು ಸ್ವಾತಿ, ನೀನು ಬೇಜಾರಾಗಕ್ ಹೋಗ್ಬೇಡ್ವಾ. ನಿನಗ ಆ ನೆಕ್ಲೆಸ್ ನಿಮ್ಮ ಅತ್ತಿ ಕೊಟ್ಟಿದ್ಲು ಕಾಣ್ತೈತಿ, ಆ ವಿಷಯ ನನಗೆ ಗೊತ್ತಿರ್ಲಿಲ್ವಾ, ಅದಕ್ಕ ಕೊಡಂತಂದೆ. ನೀನು ಒಂದ್ ಕೆಲಸ ಮಾಡುವ, ಈಗ ಸದ್ಯಕ್ಕೆ ಆ ನೆಕ್ಲೆಸ್ ಸೌಮ್ಯ ಕೊಟ್ಟು ಕಳ್ಸ್ಬಿಡು. ನಾನು ಇನ್ನೊಂದ್ ವಾರದಂಗ ಅಂದ್ರೆ ನಿನಗ ಎಂತದ್ ಬೇಕು ನೋಡು, ಅಂತದ್ ಮಾಡಿಸ್ಕೊಡ್ತೇನಂತ.
ಸರಿ ರೀ ಮಾವ, ನಿಮ್ ಇಷ್ಟ ರೀ, ನೀವು ಹೆಂಗೆ ಹೇಳ್ತೀರಿ ಹಂಗ.
ಆಯ್ತವ್ವ, ಮತ್ತ ಅವ್ರಿಬ್ರು ಬರಾತಾರಲ್ಲ, ಅಡ್ಗೆ ಎಲ್ಲ ಚಂದಾಗಿ ಮಾಡ್ಸಿಡೇನ?
ಹಾ ರೀ ಮಾವ, ಹಂಗಾಗ್ಲಿ ರೀ.
ನಾ ಸ್ವಲ್ಪ ಕೆಲ್ಸ ಐತಿ, ಆಕಿ ಸೌಮ್ಯ ಮತ್ತು ಸ್ವರೂಪ್ ಬರೋಷ್ರೊಳಗ ಬರ್ತೀನಿ. ಒಂದ್ ವೇಳೆ ಸ್ವಲ್ಪ ಲೇಟ್ ಆತಂತ ಅಂದ್ರ ನೀ ಫೋನ್ ಮಾಡ್ಬಿಡ್ವಾ ನಂಗೆನ?
ಹಾ ರೀ ಮಾವ, ಹಂಗಾಗ್ಲಿ ರೀ.
ಅದು ಜೀವನ ಹೊರಗೆ ಹೋಗ್ಯಾನವ, ಇಲ್ಲ ಅಂದ್ರೆ ಅವಂಗ ಹೇಳ್ತಿದ್ದೆ. ಈಗೀಗ ಹೇಳಿದ್ರಿಕ್ ಏನ್ ಮಾತು ಕೇಳಂಗ್ ಕಾಣಂಗಿಲ್ಲ, ನೀನ ಸ್ವಲ್ಪ ತಿಳಿಸ್ಬಿಡ್ವಾ ಏನುವಾ?
ಹಾ ರೀ ಮಾವ, ನಾ ಕರಿತೇನೆ ತೋರಿ, ನಿಮಗೆ ಫೋನ್ ಮಾಡ್ತೇನಂತ.
ಹುಷಾರವಾ, ಸ್ವಲ್ಪ ಅವ್ರು ಬಂದ್ರ ಸ್ವಲ್ಪ ಮರ್ಯಾದೆಯಿಂದ ನಡ್ಕೋರ್ಯಾ ಇಬ್ರು.
ಹಾ, ಮರ್ಯಾದೆ ಬೇರೆ ಕೇಳವ್ರಿಗೆ. ಮಾವ, ನೀವೇನ್ ಚಿಂತೆ ಮಾಡಬೇಡ್ರಿ, ನಾನೆಲ್ಲ ನೋಡ್ಕೊಂತೇನೆ ತೋರಿ, ನೀವು ಆರಾಮಾಗಿ ಹೋಗಿ ಬರ್ರಿ. ಅವ್ರೇನಾರ ಬಂದ್ರಂದ್ರೆ ನಿಮಗೆ ಫೋನ್ ಮಾಡ್ತೇನಂತ.
ಸರಿನವ, ನಾನೇನ್ ಭಾಳ ತನ ಹೋಗಂಗಿಲ್ಲ, ಒಂದ್ ಅರ್ಧ ತಾಸ್ನಾಗ ಬಂದೇ ಬಿಡ್ತೀನಿ. ಮತ್ತೆ ಹೇಳಕ್ ಆಗಂಗಿಲ್ಲಲ್ಲ ಯಾವಾಗ ಬರ್ತಾರಂತ ಹೇಳಿ, ಅದಕ್ಕಷ್ಟ ಅಂದೆ.
ಆಯ್ತ್ರಿ ಮಾವ, ನೀವು ಚಿಂತೆ ಬಿಟ್ಟು ಹೋಗ್ಬರ್ರಿ.
ಉರ್ಮಿ, ನಾ ಹೇಳಿದ್ ನೆನಪೈತಿಲ್ಲ?
ಮಾವ, ನೀವೇನ್ ತಲೆ ಕೆಡ್ಸ್ಕೋಬೇಡ್ರಿ, ನಾ ಎಲ್ಲ ಕೊಡ್ತೇನೆ ತೋರಿ.
ಇಂಥ ಬುದ್ಧಿ ಇರ್ಬೇಕು, ಅದು ಬಿಟ್ಟು ನಿನ್ನಂತ ಕೆಟ್ಟ ಬುದ್ಧಿ ನೋಡು ಉರ್ಮಿಳ. ಇಲ್ಲೇ ನಿಂತ್ರ ನಮ್ ತಲೆ ಕೆಡ್ತೈತಿ.
ಸ್ವಾತಿ, ನಿನಗೇನಾರ ತಲೆ ಸರಿ ಐತೆ ಇಲ್ಲ? ಯಾಕ್ರಿ ಅತ್ತೆ, ನಾನೇನ್ ಮಾಡ್ದೆ? ಅಲ್ಲ, ಅವತ್ತೇನಂದಿದ್ದೆ ನಿನಗ? ಹಾ, ನೆಕ್ಲೆಸ್ ನೀ ಇಟ್ಕೋ, ಆಕಿ ಕೊಡಕ್ ಬೇಡ ಅಂತಂತ ಹೇಳಿ, ಆಕಿಗ ನಿಮ್ಮ ಮಾವ ಕೊಡ್ತಾರ ಅಂತ ಹೇಳಿ ನಿನ್ ಕಡೆ ಇಟ್ಕೊಳಕ್ ಕೊಟ್ಟಿದ್ದೆ. ಅದು ಬಿಟ್ಟು ನೀನು ಈ ರೀತಿ ಮಾಡ್ತಿ ಅಂತ ಅನ್ಕೊಂಡಿದ್ದಿಲ್ವಾ ನೀನು? ಖರೇನ ನಾನಂತೂ ಒಟ್ಟ ಅನ್ಕೊಂಡಿದ್ದಿಲ್ಲ ನೋಡು ಕನಸು ಮನಸ್ನಾಗ. ಹಿಂಗಂತ ಗೊತ್ತಿದ್ದಿದ್ರೆ ನಿನ್ ಕೈ ಕೊಡ್ತಾನೆ ಇರ್ಲಿಲ್ಲ, ನಾನು ನನ್ನ ಕಡೆನ ತೆಗೆದಿಟ್ಕೊಂಡ್ಬಿಡ್ತಿದ್ದೆ ನೋಡು. ಅಯ್ಯೋ ಅತ್ತೆ, ನಾನು ಕೊಡ್ತೇನೆ ಅಂದಿದ್ದಕ್ಕೆ ನಿಮ್ಗೆ ಸಿಟ್ಟು ಬಂತೇನ್ರಿ? ಬರ್ದ ಇನ್ನೇನ, ಅವತ್ ನೀನ ಹೋದಲ್ಲ ಈ ಕಡೆಯಿಂದ 1 ರೂಪಾಯಿನೂ ಆಕಿ ಕಡೆ ಹೋಗ್ಬಾರ್ದು ಅಂತಂತ ಹೇಳಿ, ನಿನಗ ನಾನು ಸಪೋರ್ಟ್ ಮಾಡಿದ್ದೆ ಅಂತ ಅಂದ್ರ ಆ ಸೌಮ್ಯನ ಈ ಮನಿ ಕನೆಕ್ಷನ್ ತಪ್ಪಿಸ್ತೇನೆ ಅಂತಂತ ಹೇಳಿ, ಇವತ್ ನೋಡಿದ್ರ ನೀನು ನನಗ ಸಪೋರ್ಟ್ ಮಾಡಕತ್ತಿಲ್ಲಲ್ಲ, ಬಾರಿ ಅದಿ ಬಿಡುವ ನೀನು. ಅಯ್ಯೋ ಅತ್ತೆ, ನಿಮಗೇನು, ನಾನು ನಿಮ್ಗೆ ಅವತ್ತು ಕೇಳಿದ್ನಿಲ್ಲ, ಅವತ್ತು ನಂದು ಒಂದ ಮಾತು, ಇವತ್ತು ಒಂದ ಮಾತು. ನಾ ಏನ್ ಕೆಲಸ ಮಾಡ್ತೇನಲ್ಲ, ನೀವು ಅದಕ್ಕೆ ಯಾಕ ಏನು ಎತ್ತ ಅಂತ ಕೇಳಬೇಡ್ರಿ. ಸುಮ್ಮನೆ ನಾ ಹೆಂಗ್ ಹೇಳ್ತೇನಲ್ಲ ಹಂಗೆ ಕೇಳ್ಬೇಕು. ಅದಕ್ಕೆ ನಿಮ್ ಸಪೋರ್ಟ್ ಬೇಕಂದಿದ್ ನಾನು. ನಾನು ನಿನಗ ಸಪೋರ್ಟ್ ಮಾಡ್ತೇನೆ ಅಂದಿದ್ದು ಆ ಸೌಮ್ಯಾಗ ಏನು ಸಿಗ್ಬಾರ್ದು ಅಂತ ಹೇಳಿ, ಅದು ಬಿಟ್ಟು ಎಲ್ಲ ಈ ಮನೆಯಿಂದ ಕೊಡ್ತೇನೆ ಅಂತ ಹೇಳಿ ಅಂದಿದ್ದಕ್ಕಲ್ಲ. ಅಯ್ಯೋ ಅತ್ತೆ, ನೀವು ನನ್ನ ತಪ್ಪು ತಿಳ್ಕೊಂಡಿರಿ. ಇಲ್ಲೇ ಇಲ್ಲವಾ ಇಲ್ಲ, ನಾ ಎಲ್ಲ ಸರಿನ ತಿಳ್ಕೊಂಡೇನಿ, ಎಲ್ಲ ನಿನ್ ಬುದ್ಧಿ ಗೊತ್ತಾಗತ್ತೆ ತಗೋ. ನೀನು ಅತ್ತಾಗುಸ ಇತ್ತಾಗುಸ ಏನ ನಾಟಕ ಮಾಡಕತ್ತೇನ ನನಗೆ ಗೊತ್ತಾಗವಲ್ದು. ಅತ್ತೆ, ನಾನು ಇನ್ನೂ ನನ್ನ ಕೆಲಸ ಶುರು ಮಾಡೇ ಇಲ್ಲ, ಆಗ್ಲೇನು ನಿಮ್ಗ ನನ್ನ ಮೇಲೆ ನಂಬಿಕೆನ ಹೋಗ್ಬಿಟ್ಟತಲ್ರಿ. ಈಗ ನೋಡಿದ್ನಲ್ಲವ ನಿಮ್ಮ ಮಾವನ ಜೊತೆ ನೀವು ಮಾತಾಡಿದ್ದ. ಅತ್ತೆ, ಸುಮ್ಮನೆ ನನ್ಗ ಸುತ್ತಿ ಬಳಸಿ ಮಾತಾಡಕ್ಕಾಗಲ್ಲ, ನೀವು ನನ್ನ ಮೇಲೆ ತಪ್ಪು ತಿಳ್ಕೊಬೇಡ್ರಿ. ಅವತ್ತೇ ಹೇಳೇನಿಲ್ಲ, ನನ್ಗ ಹೆತ್ತ ತಾಯಿ ನಾನು ನೋಡಿಲ್ಲ, ನಿಮ್ಮನ್ನ ನಾನು ನನ್ನ ತಾಯಿ ಸಂಬಂಧ ನೋಡಾತೇನೆ ಅಂತ ಹೇಳಿ. ನಾನು ನಿಮಗ ಮೋಸ ಮಾಡಂಗಿಲ್ಲ, ನನ್ನ ಮೇಲೆ ನಂಬಿಕೆ ಇಡ್ರಿ. ಅದೇನ ಏನ್ವಾ, ನೀ ನಂಬಿಕೆ ಉಳಿಸ್ಕೊಂಡ್ರ ನಂಬಿಕೆ ಇಡ್ತೇನೆ, ಇಲ್ಲ ಅಂದ್ರೆ ಇವತ್ತ ಆ ನಂಬಿಕೆ ಮುಗೀತಂತ ತಿಳ್ಕೊಂಬಿಡು. ಈಗ ಏನ್ರಿ ಅತ್ತೆ, ಆ ನೆಕ್ಲೆಸ್ ಒಟ್ಟು ಸೌಮ್ಯಾಗ ಹೋಗ್ಬಾರ್ದು ಹೌದಲ್ಲ? ಅಯ್ಯ ತಗೊಳಪ್ಪ, ಹಾ ನಿಮ್ಮ ಮಾವ ಕೇಳಿದಾಗ ಕೊಡ್ತೇನೆ ಅಂತಿದಿ, ಈಗ ನಾ ಕೇಳಿದ ಕೂಡಲೇ ಸೌಮ್ಯಾಗ ಕೊಡಬಾರ್ದು ಹೋದಲ್ಲ ಅಂತಿದಿ. ಎತ್ಲ ಹೊಂಟಿ ನೀನು? ಯಾರ್ ದೋಣಿ ಮೇಲೆ ಕಾಲಿಡ್ಬೇಡ ಸೌಮ್ಯ. ನೋಡ್ರಿ ಅತ್ತೆ, ನೀವು ಸೌಮ್ಯನ ಹೆಸರು ತೆಗಿದ ನನ್ನ ಹತ್ರ ಮಾತಾಡತ್ತಿಲ್ಲ. ಥೋ, ಅದು ಸೌಮ್ಯಾಗ ಬಯಕತ್ನಲ್ಲ, ಹಂಗಾಗಿ ಆಕಿನ ಹೆಸರು ಬಂತು ತಗೊಳವ. ಸ್ವಾತಿ, ನನಗೆ ಗೊತ್ತಿಲ್ಲನ, ಸಿಟ್ನಾಗ ಭಯಬೇಕಾರೆ ನನಗೆ ಆಕಿನ ಹೆಸರು ಬರ್ತೈತಿ, ಯಾಕಂದ್ರೆ ಆಕಿಗೆ ಬೈದಷ್ಟು ನಾನು ನನ್ನ ಜೀವನದಾಗ ಯಾರಿಗೂ ಬೈದಿಲ್ಲ. ಅಂದ್ರೆ ನೀವು ನನ್ನ ಮೇಲೆ ಸಿಟ್ ಮಾಡ್ಕೊಂಡಿದ್ರನ? ಮಾಡ್ಕೊಳ್ದ ಇನ್ನೇನುವ ಅತ್ತೆ, ನೀವೆಲ್ಲ ಸುಮ್ಮನಿದ್ ಬಿಡ್ರಿ. ನಾನು ನೆಕ್ಲೆಸ್ ಸೌಮ್ಯಾನ್ ಕಡೆ ಕೊಟ್ಟು ಕಳಿಸ್ದಾಗಲ್ಲ ನೀವು ಇದನ್ನೆಲ್ಲ ಮಾತಾಡೋದು. ಅಂದ್ರ ನಿಮ್ಮ ಅವನ ಮಾತಿಗೆ ಮರ್ಯಾದೆ ಕೊಡೋಂಗಿಲ್ಲ? ಕೊಡಲ್ಲ ಅಂತ ಯಾರು ಹೇಳಿದ್ರು? ಅಯ್ಯೋ, ನನ್ನ ತಲೆ ಕೆಟ್ಟ ಹೊಂಟೈತ್ ನೋಡು. ಅತ್ತೆ, ನೀವೊಂದ್ ಸ್ವಲ್ಪ ಸುಮ್ಮನಿರ್ರಿ. ಹಾ, ನೀವೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಈಗ ಮನ್ಯಾಗ ಯಾರು ಅದೇವಿ? ನಾನು, ನೀನು, ನಮ್ಮ ಮನೆಯವ್ರೆಲ್ಲ ಹೋಗ್ಯಾರ ಅಂದ್ರೆ ನಿಮ್ಮ ಮಗ ಅವನೇನ ಕೆಲ್ಸದ ಮೇಲೆ ಹೊರಗೆ ಹೋಗ್ಯಾನ ಅಂತ ಅಂದ್ರವ ನಿಮ್ಮ ಮಾವ. ಇನ್ನ ನಮ್ಮ ಮಾವ ಅವ್ರು ಯಾವ್ದ ಕೆಲ್ಸದ ಮೇಲೆ ಹೊರಗೆ ಹೋಗ್ಯಾನಿ ಅಂದ್ರು. ಹೌದಲ್ಲ, ಅಷ್ಟ ಸಾಕು, ಸುಮ್ನಿರ್ರಿ. ಆ ಸೌಮ್ಯ ಇನ್ನೇನು ಇವ್ರಿಬ್ರು ಮನೆಗೆ ಬರೋಷ್ರೊಳಗೆ ನಮ್ಮ ಮನೆಗೆ ಬರ್ಬೇಕು ಅಂದ್ರ ಮಾತ್ರ ನೋಡ್ತೀರಿ ನೀವು. ಅಂದ್ರ
ಸೌಮ್ಯ, ನೀ ಹೋಗಿರು, ನಾನು ಆಮೇಲೆ ಬರ್ತೇನಂತೇನ.
ಆಯ್ತ್ರಿ.
ಹುಷಾರ, ನಿಮ್ಮ ಮನ್ಯಾಗ ನಿಮ್ ದೊಡ್ಡಮ್ಮ ಏನಾರ ಅಂದ್ಲು ಅಂತ ಹೇಳಿ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ ಏನ. ಇವತ್ತು ಜಲ್ದಿನ ಮಧ್ಯಾಹ್ನ ಊಟ ಮಾಡಿ ಬಿಟ್ಬಿಡೋಣ. ನನಗೇನೋ ಡೌಟ್ ಅವ್ರು ಊಟಕ್ಕೆಲ್ಲ ಮಾಡ್ಕೊಡ್ತಾರಂತ ಹೇಳಿ ತಲೆ ಕೆಡ್ಸ್ಕೊಬೇಡ. ಹೋಗಿ ಒಂದ್ ಸ್ವಲ್ಪ ಮಾತಾಡ್ಸು ನಿಮ್ ದೊಡ್ಡಪ್ಪಗ, ನಿಮ್ಮ ಅಣ್ಣಗ ಮಾತಾಡ್ಸು, ಎಲ್ಲಾರ್ಗು ಮಾತಾಡ್ಸು, ಅವ್ರೇನ್ ಹೇಳ್ತಾರ ಕೇಳು. ಅದು ಆಸ್ತಿ ವಿಷಯಕ್ಕಿನ್ನೋ ಕರ್ದೇವಿ ಅಂತ ಅಂದ ನಿಮ್ಮ ಅಣ್ಣ. ಒಂದ್ ವೇಳೆ ಆ ವಿಷಯ ತೆಗ್ದಿಲ್ಲ ಅಂದ್ರೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನೀನಾಗಿನೇ ಏನ್ ತೆಗ್ಯಾಕ್ ಹೋಗ್ಬೇಡ.
ಛೇ ಇಲ್ಲ ರೀ, ನಾನೇನು ಹಂಗೇನು ಕೇಳಂಗಿಲ್ಲ.
ಮೇ ಬಿ ಅವರು ನಿನ್ನ ಮನಿಗೆ ಬರ್ಲಿ ಅಂತಂತ ಹೇಳಿ ಹಿಂಗ ಅಂದಿರ್ಬೋದು ಅನಿಸ್ತೈತಿ. ಅಂದ್ರೆ ನೀ ಮದುವೆ ಆದ್ಮೇಲಿಂದನೂ ಬಂದೇ ಇಲ್ಲಲ್ಲ, ಈ ನೆಪ ಮಾಡಿ ಕರ್ದಿರ್ಬೋದು ಅನಿಸ್ತೈತಿ. ಇದಕ್ಕಾದ್ರ ಬಂದ ಬರ್ತಿ ಅಂತ ಹೇಳಿ ಗೊತ್ತೈತಿ, ಯಾಕಂತಂದ್ರ ನಿನ್ ಸೈನು ಅಗತ್ಯ ಐತಲ್ಲ ಅದಕ್ಕೆ. ಹಂಗಾಗಿ ನಾ ಹೇಳಿದ್ ಸ್ವಲ್ಪ ಕೇಳ.
ಆಯ್ತ್ರಿ, ಹಂಗೆ ಆಗ್ಲಿ. ನೀವು ಹೇಳಿದ್ದೆಲ್ಲ ನೆನಪೈತಿ, ನೀವು ಹೇಳ್ದಂಗೆ ಕೇಳ್ತೇನಂತ.
ಸರಿ, ಅವ್ರು ಏನಂದ್ರು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಏನ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ. ಆಮೇಲೆ ಬೇಕಂದ್ರೆ ನಾನು ಮುಂದ್ ಬಂದು ಹೇಳ್ಕೊಂಡು ನಿನ್ ಮನಸ್ನಾಗಿಂದ ಇಷ್ಟು ದುಃಖನ ಕಡಿಮೆ ಮಾಡ್ಕೊಂಡ್ಬಿಡು, ಅವಾಗ ನಿನ್ ಮನಸ್ಸು ಹಗರಾಗ್ತೈತಿ. ಈಗ
ಅದು ನೀವು ಬಾಳತನ ಬಿಟ್ಟು ಬರಬೇಡ್ರಿ, ನನಗೆ ಬಾಳತನ ಅದು ಇರಕ್ಕೆ ಆಗಂಗಿಲ್ಲ. ನಾನು ಹಂಗಂತ ಹೇಳಿ ನಮ್ಮ ದೊಡ್ಡಪ್ಪನ ಮನೆ ಮೇಲೇನು ಅಪವಾದ ಹಾಕಕತ್ತಿಲ್ಲ. ಆದರೂ ಈಗ ನೀವೆಲ್ಲ ಬಂದಮೇಲೆ ನನಗೆ ನಿಮ್ಮ ಮನೆ ಅಂದ್ರೆ ನನ್ನ ಗಂಡನ ಮನೆ ಕಡೆ ಎಲ್ಲ ಬೈದ್ರೆ ನನಗೆ ಇಷ್ಟ ಆಗಂಗಿಲ್ಲ. ಮತ್ತು ನಾನೆಲ್ಲ ನಮ್ಮ ದೊಡ್ಡಮ್ಮಗ ಉಲ್ಟಾಸಿದ ಮಾತಾಡ್ಬಿಡ್ತೇನಂತ ಭಯ ನನಗೆ.
ಹಂಗ ಅದಕ್ಕೆ ಏನು ತಲೆ ಕೆಡ್ಸ್ಕೊಬೇಡ. ನಿಮ್ಮ ಅಣ್ಣ ನಿಮ್ ದೊಡ್ಡಪ್ಪ ಎಲ್ಲರೂ ಮನ್ಯಾಗಿರ್ತಾರ, ಅದೇನು ಹಂಗ ಆಗಂಗಿಲ್ಲ. ಏನ ಸ್ವಲ್ಪ ಕೂಲಾಗಿರು. ಅವ್ರು ಯಾರ ಬಗ್ಗೆ ಏನಂದ್ರು ನೀ ಏನು ತಲೆ ಕೆಡ್ಸ್ಕೊಬೇಡ.
ಸರಿ ರೀ, ನೀವು ಮಾತ್ರ ಜಲ್ದಿ ಬರ್ರಿ ಆತಾ?
ಆಯ್ತಪ್ಪ, ಬರೀ 1 ಅವರ್ ಅಷ್ಟ. ಅದು ಸ್ವಲ್ಪ ಇಂಪಾರ್ಟೆಂಟ್ ಕೇಸ್ ಐತಿ, ಹ್ಯಾಂಡಲ್ ಮಾಡಿ ಬಂದ್ಬಿಡ್ತೇನಂತ. ಇಲ್ಲಾಂದ್ರೆ ಸರಿ ಆಗಂಗಿಲ್ಲ ಅದಕ್ಕೆ. ಹಾ.
ಆಯ್ತ್ರಿ.
ಅದ ಇವಾಗೇನು ಹಾಸ್ಪಿಟಲ್ ಒಳಗೆ ಏನಾಗತ್ತೈತೆ ಅಂತ ನಿನಗೆ ಗೊತ್ತೈತಲ್ಲ, ಅದ್ರ ಸಲುವಾಗಿ ಅಷ್ಟಪ್ಪ, ಮತ್ತಿನ್ನೇನಿಲ್ಲ.
ಸರಿ ರೀ, ಆದಷ್ಟು ಜಲ್ದಿ ನಿಮ್ಮ ಕೆಲಸ ನೀವು ನೆರವೇರಿಸ್ಕೊಂಡ್ಬಿಡ್ರಿ. ಇನ್ನೇನು ಕೈಗೆ ಬಂದಿತ್ತು ತುತ್ತು ಬಾಯಿಗೆ ಬಂತು ಅನ್ನೋಷ್ಟ್ರೊಳಗೆ ಎಲ್ಲ ಕೆಟ್ಟು ಹೋಗ್ಬಿಡ್ತು.
ಆಗೋದೆಲ್ಲ ಒಳ್ಳೇದಕ್ಕ ಭರವಸೆ ಇಡ್ಬೇಕು. ಸರಿ, ನೀನು ಹೊರಡು, ನನಗೂ ಲೇಟ್ ಆಗ್ಬಿಡ್ತೈತೆ ಮತ್ತೆ.
ಆಯ್ತ್ರಿ.
ಬಾಯ್.
ಹ್ಞೂ.
ಹೋಗು, ನಿಮ್ಮ ದೊಡ್ಡಪ್ಪ ನಿಮ್ಮ ದೊಡ್ಡಮ್ಮ ಅವ್ರನ್ನೆಲ್ಲ ಮಾತಾಡಿಸಿ ಆಮೇಲೆ ನನಗೆ ಫೋನ್ ಮಾಡು.
ಸರಿ, ನೀವು ಹುಷಾರಿ. ಅದೇನು ಮಾಡ್ತೀಯೋ ನಾನು ನಿನಗೆ ಬಿಟ್ಟಿದ್ ನೋಡುವ. ಅತ್ತೆ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ, ಆ ನೆಕ್ಲೆಸು ನನ್ನ ಕಡೆನೇ ಇರ್ತೈತಿ. ಆದ್ರೆ ನಿಮ್ಮ ಮಾವ, ಅಯ್ಯೋ ಮಾವಗೂ ಏನು ಗೊತ್ತಾಗಂಗಿಲ್ಲ ಬಿಡ್ರಿ, ಮಾವಾರು ಬೇಜಾರು ಮಾಡ್ಕೊಳ್ಳೋದಿಲ್ಲ, ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡ್ರಿ. ಮಾವನ ಅದು ನಾನು ಇಟ್ಕೊಳ್ಳಿ ಅಂತ ಹೇಳ್ತಾರ ನೋಡು, ಹಂಗೆ ಬರ್ತೈತೆ ನೋಡ್ರಿ. ಅದು ಏನೇನ ಬಿಡುವ. ದೊಡ್ಡಪ್ಪ, ಅಣ್ಣ, ಆಹಾ ನೋಡ್ರಿ, ಮಳ್ಳಿ ಮಳ್ಳಿ ಮಂಚುಳ್ಳಿ ಮಂಚಿಕೆಷ್ಟು ಕಾಲಂದ್ರ ಮೂರು ಮತ್ತೊಂದು ಅನ್ನಂಗ ನಮ್ಮ ಮನೆಗಿನ ಯಾರು ಇಲ್ಲೇ ಇಲ್ಲನ. ದಡಪ್ಪ ಅಣ್ಣ ಅಂತ ನಿಮ್ಮ ಮನೆಯವ್ರಗ ನಮ್ಮ ಮನೆಯವ್ರಗ ಕರಿತಾ. ಹೇ ಏನ ನೀನು? ಯಾಕ್ರಿ ಅತ್ತೆ ಸೌಮ್ಯಾಗ ಬೈದಿದ್ದಕ್ಕೆ ಏನಾರು ಸಿಟ್ಟು ಬಂತ ನಿಮಗ? ಅಕ್ಕಿಗೆ ಬೈದಿದ್ದಕ್ಕೆ ಸಿಟ್ಟು ಬಂದಿಲ್ಲ, ನಿಮ್ಮ ಮಾವಗ ನಿಮ್ಮ ಮನೆಯವರು ಅಂತ ನನಗಂತೀಯಲ್ಲ. ಅಯ್ಯೋ ಅದು ಸಾರಿ ಅತ್ತೆ, ಅದು ಒಂಥರ ಫ್ಲೋ ಒಳಗೆ ಬಂದ್ಬಿಡ್ತು. ಸರಿ ಬಿಡು, ನಿನ್ ಫ್ಲೋ ಒಳಗೆ ಬಂತು ಏನ್ ಬಂತು ನನಗೆ ಗೊತ್ತಿಲ್ಲ. ಹಂಗ ಬಿಟ್ರೆ ನಾಳೆ ನನಗೂ ಮರ್ಯಾದೆ ಕೊಡಂಗಿಲ್ಲನಲ್ಲ. ಸಾರಿ ಅತ್ತೆ, ಹೇಳಿದ್ನಲ್ಲ ಅದು ಆಗಲೇ ನೀವು ಅಂದ್ರಲ್ಲ ಸಿಟ್ಟೊಳಗಡೆ ಸೌಮ್ಯನ ಬರ್ತಾಳ ಹೆಸರು ಅಂತೇಳಿ, ಹಂಗ ಈಗ ನನಗೂ ಸಿಟ್ಟೊಳಗಡೆ ಹಿಂಗ ಆತಪ್ಪ. ಅದಕ್ಕೆಲ್ಲ ನೀವು ಸರಿ ಸರಿ, ಅದು ದೊಡಮ್ಮ ಅತ್ತಿಗೆ ಅಂತೇನು ಕರ್ದಿಲ್ಲ, ಕರ್ದಾಗ ನೋಡ್ಕೊಳ್ಳೋಣ ತಗೋ. ಅಯ್ಯೋ ಅತ್ತೆ, ನೀವು ಇಲ್ಲೇ ತಪ್ಪು ಮಾಡ್ಕೊಳತ್ತಿದ್ದು, ಸ್ವಲ್ಪ ಸುಮ್ಮನಿರ್ರಿ. ಏನ್ ಮಾಡ್ಲಿ ನಾ ಅದಕ್ಕ? ಯಾಕ ದೊಡ್ಡಪ್ಪ ದೊಡಮ್ಮ ಯಾರು ಹೊರಗ ಬರವಲ್ರಲ್ಲ, ನೀವು ಸುಮ್ಮನಿರ್ರಿ. ದೊಡ್ಡಪ್ಪ ದೊಡ್ಡಮ್ಮ ನೋಡಿದ್ರಾ, ಈ ನಿಮ್ಮ ಹೆಸರು ಕರ್ಲಿಲ್ಲ, ಹೋಗ್ರಿ ಈಗ ನೀವು. ನಾನಾ? ಇಲ್ಲಪ್ಪ, ನಾವಲ್ಲೇ ಹೋಗಲ್ಲ. ಅತ್ತೆ, ನಾ ಹೇಳಿದ ಮಾತು ಕೇಳ್ರಿ ಸ್ವಲ್ಪ. ನೀ ಯಾಕೋ ಆಕಿನ ಕಡೆನ ವಾಲಾಕತ್ತೀಯವ. ಅದೆಲ್ಲ ಏನೂ ಇಲ್ಲ, ನೀವು ಸ್ವಲ್ಪ ನಾ ಹೇಳಿದ ಮಾತು ಕೇಳ್ತೀರಾ ಇಲ್ಲೋ ಹೇಳ್ರಿ ಅತ್ತೆ. ಸರಿ ಬಿಡುವ, ನೀ ಹೇಳ್ದಂಗ ಆಗ್ಲಿ. ಅತ್ತೆ ಅತ್ತೆ ಏನದು ನೀನ ಕರಿ ಅಂತಿ ಮತ್ತೆ ನಿಲ್ಲಿಸ್ತೀವ? ಅದು ನೀವು ಬಾ ಸೌಮ್ಯ ಅಂತ ಒಳಗೆ ಕರಿಬೇಡ್ರಿ, ಯಾರು ಏನು ಅಂತ ಕೇಳ್ಕೊಂತ ಹೋಗ್ರಿ. ಅಂದ್ರೆ ನೀವು ಆಕಿ ಬಂದ್ರು ನಿಮಗೇನು ಲಕ್ಷ್ಯ ಇಲ್ಲ ಅನ್ನೋರ್ಗತೆ ಆಗ್ಬೇಕು. ಹಂಗ ಸರಿ ತಗೋ. ಯಾರದ? ದೊಡ್ಡಮ್ಮ. ನಾನಂದ್ರೆ ಯಾರ? ಅದು ಸೌಮ್ಯ ದೊಡ್ಡಮ್ಮ. ಸೌಮ್ಯನ? ಬಾ ಒಳಗ, ಅಲ್ಲೇ ನಿಂತಿದ್ದಿ, ಏನ ಹೊಸ್ತಾಗಿ ಬಂದಾಳೇನೋ ಅನ್ನೋರ್ಗತೆ ಮಾಡ್ತಾ. ದೊಡ್ಡಮ್ಮ ಚೆನ್ನಾಗದಿರಿ? ಅತ್ತಿಗೆ ಚೆನ್ನಾಗದಿರಿ? ಹಿಂಗದೇವ, ನೀ ಆರಾಮದಿಯಾ? ಹಾ ರೀ ವೈನಿ, ನಾನ್ ಚೆನ್ನಾಗದೇನ್ರಿ. ದೊಡ್ಡಮ್ಮ ನಾನು ಚೆನ್ನಾಗದೇನ್ ನೋಡು. ಏನು ನೀನು ನನ್ನ ಮಗಳ್ಗ ಮೋಸ ಮಾಡಿ ಆ ಮನೆಗೆ ಸೊಸೆಯಾಗಿ ಹೋದ್ರ ನಾನು ಚೆನ್ನಾಗಿರಲ್ಲ, ಕೊರ್ಕೊಂತ ಹಂಗ ಸಾಯ್ತಾನಂತ ಏನಾರು ತಿಳ್ಕೊಂಡಿದ್ದೇನಾ? ಅಯ್ಯೋ ದೊಡ್ಡಮ್ಮ, ಅಂತ ಬುದ್ಧಿ ನನಗಿಲ್ಲ ದೊಡ್ಡಮ್ಮ. ಅದು ಅವತ್ತೇನೇನಾತಂತ ಹೇಳಿ ನಿಮ್ಗ ಗೊತ್ತೈತಲ್ಲ. ಯಾಕೆ ದೊಡ್ಡಮ್ಮ ಹಂಗ್ಯಾಕ್ ನೋಡತ್ತೀರಿ ನನಗ? ಪರವಾಗಿಲ್ವೇ, ನಿಮ್ಮ ಮನ್ಯಾಗಿನವರು ನಿನಗ ಭಾಳ ಚಲೋ ನೋಡ್ಕೊಂಡಾರ ಬಿಡುವ. ಹಾ, ಎಂತ ಸೀರಿ ಒಡವೆ ವಸ್ತ್ರ ಬಾರಿ ಬಿಡು. ಮತ್ತ ಹಂಗ ಒಂಚೂರು ಗುಂಡು ಗುಂಡುಕು ಆದಂಗ ಅದಿ, ಎಲ್ಲ ನೋಡಿದ್ರ ಚಲೋ ಅದಿ ಅಂತ ಅನ್ಸಾತೈತಿ. ಹಾ ದೊಡಮ್ಮ, ಅದು ಎಲ್ಲ ದೊಡ್ಡಪ್ಪನ ದಯೆ. ಒಳ್ಳೆ ಮನಿಗ ಮದ್ವಿ ಮಾಡ್ಕೊಟ್ರಲ್ಲ, ನಮ್ಮ ಮನೆಯವರು ಭಾಳ ಚಲೋ ಅದಾರ. ಏನವ ನಿನ್ ಗಂಡ ಒಪ್ಕೊಂಡಾನ ನಿನಗೀಗ? ಹಾ ದೊಡಮ್ಮ. ಒಪ್ಕೊಂಡ್ದ ಇನ್ನೇನ್ ಮಾಡ್ತಾನ್ ಬಿಡು. ಒಪ್ಕೊಂಡಿರ್ಲಿಲ್ಲ ಅಲ್ಲ ಅಂತಂದೇನಿಲ್ಲಲ್ಲ, ಒಪ್ಕೊಂಡ ಮೇಲೆ ಅಲ್ಲ ನಿನ್ನ ಮದ್ವೆ ಮಾಡ್ಕೊಂಡಿದ್ದವನ ನನ್ ಕಾವ್ಯಾಗ ಮೋಸ ಮಾಡಿದ್ದ. ದೊಡಮ್ಮ ಹಂಗೆಲ್ಲ ಮಾತಾಡ್ಬೇಡ್ರಿ ದೊಡಮ್ಮ. ಕಾವ್ಯ ಯಾವಾಗ ಮದ್ವೆ ಮಾಡ್ಕೊಳ್ಳಲ್ಲ ಅಂದ್ಲು ಅವಾಗಲ್ಲ ಇವರು ನನ್ನ ಮದ್ವೆ ಆಗಾಕ ಒಪ್ಕೊಂಡಿದ್ದು. ಗೊತ್ತೈತ್ ತಗೊಳವ ಮಿಟಕ್ಲಾಡಿ, ನೀವಿಬ್ರು ಮದ್ವೆ ಆಗ್ಬೇಕಂತ ಹೇಳಿ ಪ್ಲಾನ್ ಮಾಡಿದ್ ಗೊತ್ತಾಗಿನ ನನ್ನ ಮಗಳು ಕಾವ್ಯ ದೂರ ಸರ್ದಿದ್ದು ನಿಮ್ಮಿಂದ. ಅಯ್ಯೋ ಹಂಗ ಬಿಟ್ರಿ ಇನ್ನ ಕೆಲ್ಸ ಕೆಡ್ತೈತಿ. ಸೌಮ್ಯ ಬಾ ಇಲ್ಲೇ. ಸ್ವಾತಿ ಯಾಕ ಬಾಳ ಬದ್ಲಾದಂಗ ಕಾಣತ್ತೀವ? ಅಯ್ಯೋ ಅತ್ತೆ ಬರೀ ಕುಂದ್ರು ಬರೀ ಇಲ್ಲೇ. ಸೌಮ್ಯ ಬಾ ಕುಂದ್ರು ಬಾ. ಈಕಿ ಏನ್ ಮಾಡತ್ತಾಳ ಗೊತ್ತಾಗವಲ್ದಲ್ಲ. ಇರ್ಲಿ ಬಿಡ್ರಿ ಬೈನಿ. ಅಯ್ಯ ಯಾಕೆ ಸೌಮ್ಯ ಯಾಕಷ್ಟು ನಾಚ್ಕೊಳತ್ತಿದಿ? ಮದುವೆ ಆದ್ಮೇಲೆ ಮೊದಲನೇ ಬಾರಿ ಬಂದೀವ ತವ್ರ ಮನಿಗ. ಅಷ್ಟು ನಿನ್ನ ಚಂದಾಗಿ ವಿಚಾರಿಸ್ಕೊಂಡಿಲ್ಲ ಅಂದ್ರೆ ಹೆಂಗ್ ಹೇಳಿ ನೋಡೋಣ. ಅದ್ರಾಗ ಬೇರೆ ನನಗ ಮಾವಾರದ ಆರ್ಡರ್ ಆಗೈತಿ, ನಿನ್ನ ಚಂದಾಗಿ ನೋಡ್ಕೋಬೇಕಂತ. ಅದಕ್ಕೆ ಕುಂದೂರು ಚಾ ಮಾಡ್ಕೊಂಡ್ ಬರ್ತೇನೆ. ಅಯ್ಯೋ ಇರ್ಲಿ ಬಿಡ್ರಿ ವೈನಿ, ನೀವ ಕುಂದೂರಿ. ನಿಮ್ಗೂ ದೊಡ್ಡ ಮಗು ನಾನ ಚಾ ನಾಷ್ಟ ಮಾಡ್ಕೊಂಡ್ ಬರ್ತೇನಂತ. ಇಂಡೈರೆಕ್ಟ್ ಆಗಿ ನಾಷ್ಟನೂ ಬೇಕಂತ ಕೇಳಾತಳವಾಕಿ. ಅಯ್ಯೋ ದೊಡ್ಡಮ್ಮ, ನಾನೇನ್ ಹಂಗ ಮಾತಾಡ್ಲಿಲ್ಲ, ಆದ್ರೆ ನಿನ್ ಹಾವ ಭಾವದಾಗ ಗೊತ್ತಾಗತ್ತೆ ತಗೋ. ಅತ್ತೆ ಸ್ವಲ್ಪ ಸುಮ್ನಿರ್ರಿ. ಅಯ್ಯೋ ನಿನ್ನ ಚಂದಾಗಿ ನೋಡ್ಕೊಂಡಿಲ್ಲ ಅಂದ್ರ ನಮ್ಮ ಮಾವನ್ ಕಡೆಯಿಂದ ನಾ ಬೈಸ್ಕೋಬೇಕಾಕೇತ್ವಾ. ನೀ ಕುಂದೂರ್ ಸುಮ್ನೆ. ಮತ್ತೇನಾರ ನೀನ ನಮಗ ಇಬ್ರಿಗೂ ಮಾಡ್ಕೊಟ್ಟು ನಮ್ಮ ಮಾವನ್ ಕಡೆಯಿಂದ ನನಗ ನಮ್ಮ ಅತ್ತಿಗೆ ಬೈಸ್ಬೇಕಂತ ಏನಾರ ಪ್ಲಾನ್ ಮಾಡಿಯಾ ಹೆಂಗ? ಹಂಗದ ತಗೋಕಿ, ಇಂಥದಕ್ಕ ಕಾಯ್ತಿರ್ತಾ. ಅಯ್ಯೋ ದೊಡ್ಡಮ್ಮ ಹಂಗೇನಿಲ್ಲ, ಸರಿ ವೈನಿ, ನನಗೆಲ್ಲ ಗೊತ್ತಿತ್ತವ ಯಾರ್ಯಾರನ್ನ ಹೆಂಗೆಂಗ್ ಬುಟ್ಟಿಗೆ ಹಾಕೋಬೇಕಂತ ಹೇಳಿ. ನಿನಗೆ ಗೊತ್ತಿದ್ದಷ್ಟು ನಮ್ಗೆ ಯಾರಿಗೂ ಗೊತ್ತಿಲ್ವಾ. ಒಂದ್ ದಿವಸ ಟ್ರೈನಿಂಗ್ ಬರ್ತೇವಂತ ಕಲಿಸ್ಕೊಡು. ಅಯ್ಯೋ ಅತ್ತೆ, ಪಾಪ ನೀವು ಮಾತಾಡಿದ್ದಕ್ಕೆ ಬೇಜಾರಾಗ್ಬಿಟ್ಲು. ಆದ್ರ ಆಕಳ್ ಹೋಗ್. ಸೌಮ್ಯ, ಬೇಜಾರ್ ಮಾಡ್ಕೋಬೇಡ, ಆ ಕುಂದ್ರು. ಏನಿ ವೈನಿ ನನ್ನ ಮೇಲೆ ಇಷ್ಟು ಪ್ರೀತಿ ತೋರ್ಸಾತಾರ? ಸೌಮ್ಯ, ನೀ ಏನು ಬೇಜಾರ್ ಮಾಡ್ಕೋಬೇಡ, ಸುಮ್ ಕುಂದ್ರು. ನಾನು ನಾಷ್ಟ ಚಾ ಮಾಡ್ಕೊಂಡ್ ಬರ್ತೇನಂತ. ನಮ್ಮ ಮನೆಯವ್ರು ಹೇಳಿದ್ ನೆನಪೈತ್ ನನಗೆ. ಅವ್ರು ಅಂದಿದ್ರಲ್ಲ, ಬೇಜಾರ್ ಮಾಡ್ಕೊಳ್ಳೋದು ಬೇಡ. ಸರಿ ವೈನಿ, ಕುಂದ್ರು. ಹಾ ವೈನಿ, ಕುತ್ಕೊಂಡೆ. ಇದು ನಿಂದ ಮನಿವ, ಏನು ಸಂಕೋಚ ಮಾಡ್ಕೋಬೇಡ. ಆ 10 ನಿಮಿಷ ಬಂದೆ. ಏನ್ ನಡ್ಸಾಳಿಕಿ ನನ್ ಸೊಸಿ? ದೊಡ್ಡಮ್ಮ, ಆರಾಮದಿರಿ? ನೀ ಹೋದ್ಮೇಲೆ ಬಾಳ ಅಂದ್ರ ಬಾಳ ಆರಾಮದೇವ್ ನೋಡುವ. ಆಮೇಲೆ ನಮ್ ಜೀವನ್ಗೂ ಅದೇನೋ ಸಿಗ್ತಾವ. ಈಗ ನಮ್ದು ದುಡಿಮೆ ಮಸ್ತಾಗೈತ್ ಬಿಡು, ಯಾವ್ದಕ್ಕೂ ಕೊರತೆ ಇಲ್ಲ. ನಮ್ ಕಾವ್ಯ ಫಾರಿನ್ ಇಂದ ಬಂದ್ಲಂದ್ರ ಆಕಿನ್ ಧಾಮ್ ಧೂಮ್ ಅಂತಂದ್ ಹೇಳಿ ಫಾರಿನ್ ಹುಡುಗನ್ ಜೊತೆ ಮದ್ವಿ ಮಾಡೋದ. ದೊಡ್ಡಮ್ಮ, ಕಾವ್ಯನ್ ಮದ್ವಿ ಫಿಕ್ಸ್ ಆತ? ಅದೆಲ್ಲ ನಿನಗೆ ಯಾಕೆ ಬೇಕವಾ? ಹಾ, ಈಗ ಇದ್ದೊಬ್ಬನ್ನ ಮದ್ವೆ ಹಾಕತ್ತವನ್ನ ನಿನ್ನ ಮದ್ವೆ ಮಾಡ್ಕೊಂಡಿಲ್ಲ. ಮತ್ತೇನಾರ ಅಂತ ಪ್ಲಾನ್ ಇದ್ರೆ ತಲೆಯಿಂದ ತೆಗೆದಾಕ. ನಾನೊಬ್ಬಕಿ ಹೋಗಿ ಹೋಗಿ ನಿನಗೆ ಹೇಳಾತೇನೆ. ಸೌಮ್ಯ, ತಗೋ ಚಾ ಕುಡಿ. ಅದು ನಮ್ಮ ಮನೆ ಕೆಲಸಕ್ಕೆ ಅದಾಳಲ್ಲ ಬಸಮ್ಮ, ಆಕಿಗ ಅಡ್ಗೆ ಮಾಡಕ್ ಹೇಳೇನಿ, ಅಡ್ಗೆ ಮಾಡ್ತಾಳಂತ. ಆಮೇಲೆ ನಿನಗೆ ಬೇಕಾಗಿದ್ದ ಅಡ್ಗೆ ಮಾಡಕ್ ಹೇಳೇನಿ, ಅಂದ್ರೆ ಚಲೋದ ಮಾಡಕ್ ಹೇಳೇನಿ ಸ್ಪೆಷಲ್. ಮತ್ತ ಅಳಿಯ ಮಗಳು ಒಂದೇ ಸರಿ ಮನೆಗೆ ಬರತ್ತಾರ ಮದುವೆ ಆದ್ಮೇಲೆ, ಚಂದಾಗಿ ಅಡ್ಗೆ ಮಾಡಂತ ಹೇಳಿದ್ರು ಮಾವಾರ. ಅದಕ್ಕೆ ಮತ್ತೆ ಮಾಡ್ಸಕ್ ಹೇಳೇನಿ. ನಿನಗೆ ಏನೇನ್ ಬೇಕಂತ ಹೇಳಿ ಇನ್ನೊಂದ್ಸರಿ ಹೇಳ್ಬಿಡು, ನಾನು ಅದನ್ನ ಹೇಳಿ ಮಾಡಿಸ್ತೇನೆ. ಸ್ವಾತಿ, ನಿನಗೇನಾರ ತಲೆಗಿಲಿ ಕೆಟ್ಟತನ? ಅಯ್ಯೋ ಅತ್ತೆ, ಪಾಪ ಫಸ್ಟ್ ಟೈಮ್ ಬಂದಾಳ್ ಬಿಡ್ರಿ. ತಗೋ ಸೌಮ್ಯ, ಕುಡಿಯಾ. ಅದಕ್ಕೆ ನಾಷ್ಟ ಮಾಡ್ಕೊಂಡ್ ಬರ್ಲಿಲ್ವಾ ಮತ್ತೆ? ಅಯ್ಯೋ ಇರ್ಲಿ ಬಿಡ್ರಿ ವೈನಿ, ಏನಾಗಂಗಿಲ್ಲ, ನಡೀತೈತಿ. ಅದು ನಿನಗೆ ಬೇಕಾಗಿದ್ದ ಸ್ಪೆಷಲ್ ಅಡ್ಗೆ ಮಾಡ್ಸಕತ್ತೇನಲ್ಲ, ಅಂದ್ರೆ ಮಾವಾರ್ ಹೇಳೇ ಹೋಗಿದ್ರು, ನೀನು ಮತ್ತೆ ಸ್ವರೂಪ ಅಣ್ಣ ಬರಾತೀರಿ ಅಂತ ಹೇಳಿ. ಹಂಗಾಗಿ ಮತ್ತೆ ಚಲೋ ಅಡ್ಗೆ ಮಾಡ್ಸಾತೇನೆ. ಮತ್ತೆ ಈಗ ನಾಷ್ಟ ಪಾಷ್ಟ ಮಾಡ್ಕೊಂತ ಕುಂತ್ರ ನಿನಗೂ ಹೊಟ್ಟೆ ತುಂಬಿಡ್ತೈತ. ಆಮೇಲೆ ನೀನು ನಿಮ್ಮ ಮನೆಯವ್ರ ಮುಂದೆ ಸರಿ ಊಟ ಮಾಡಿಲ್ಲ ಅಂದ್ರೆ ಅವ್ರು ತಪ್ಪು ತಿಳ್ಕೊಂತಾರ, ಹೌದಲ್ಲ? ಮತ್ತೆ ನಮ್ಮ ಮಾವಾರು ತಪ್ಪು ತಿಳ್ಕೊಂತಾರವ, ನನ್ನ ಮಗಳನ್ನ ಉಪವಾಸ ಕಳ್ಸ್ಬಿಟ್ರ ಅಂತ ಹೇಳಿ ಅವ್ರ ಮನ್ಸಿಗೆ ಬೇಜಾರಾಗ್ಬಾರ್ದಲ್ಲ, ಅದಕ್ಕಷ್ಟ. ಅಯ್ಯೋ ಇರ್ಲಿ ಬಿಡ್ರಿ ವೈನಿ, ಏನಾಗಂಗಿಲ್ಲ, ನಡೀತೈತಿ. ಕುಡಿ, ಚಾ ಆರ್ತೈತಿ. ಹಾ ರೀ ವೈನಿ. ಹೆಂಗಾಗೈತಿ? ಚಲೋ ಆಗೈತಿ? ನನ್ನ ಮಾಡೆ ನೋಡ್ ಚಾ. ಅಲ್ಲ ಸ್ವಾತಿ, ಆಕಿಗೆ ಒಬ್ಬಾಕಿಗ ತಂದೆಲ್ಲ ನನಗ ಚಾ? ಅಯ್ಯೋ ಅತ್ತೆ, ಅದು ಒಂದ ಕಪ್ ಮಾಡಿದ್ದೆ ರೀ, ನಿಮ್ಗೆ ಆಮೇಲೆ ಮಾಡ್ಕೊಡ್ತೇನೆ ತೋರಿ. ಯಾಕೋ ನಿನಗ ಆಕಿನ ಮೇಲೆ ಬಾಳ ಪ್ರೀತಿ ಆದಂಗ ಕಾಣಾತೈತಿ ತಗೋವ. ಬೇಜಾರಾಗ್ಬೇಡ್ರಿ ಅತ್ತೆ. ಚಾ ಕುಡಿದಾತ? ಹಾ ವೈನಿ, ಕುಡಿಲೆ. ಅಯ್ಯೋ ಇರ್ಲಿ ಬಿಡ್ರಿ ವೈನಿ, ನಾ ಹೋಗಿಟ್ಟು ಬರ್ತೇನಂತ ಒಳಗ. ಅಯ್ಯೋ ಬ್ಯಾಡ್ವಾ, ಮನಿ ಮಗಳು ನೀನು ಫಸ್ಟ್ ಟೈಮ್ ಬಂದಿದ್ದೆ, ಅದ್ರಾಗ ಬೇರೆ ನಿನ್ ಕೈಯಾಗ ಕೆಲಸ ಮಾಡ್ಸಿದ್ರ ನಮ್ಮ ಮಾವಾರ್ ಬೈತಾರ ನಂಗೆ, ಕೊಡಿಲೆ. ಅಯ್ಯೋ ಇಟ್ಟು ಬರ್ತಿದ್ದೆ ರೀ, ಏನಾಗಂಗಿಲ್ಲ ತಗೋ. ಚಾ ಚಲೋ ಇತ್ತಾ? ಹಾ ರೀ ವೈನಿ, ಚಲೋ ಇತ್ತು. ಅಡ್ಗಿನೂ ಮಸ್ತ್ ಮಾಡ್ಸಾತೇನಿ. ಅದು ವೈನಿ, ದೊಡ್ಡಪ್ಪ ಎಷ್ಟೊತ್ತಿಗೆ ಬರ್ತಾರ್ರಿ? ಅಣ್ಣ ಅವನೇ ಯಾವಾಗ ಬರ್ತಾನ್ರಿ? ಏನು ನೀನು ಒಬ್ಬಾಕಿ ಖಾಲಿ ಅದಿ ಅಂತ ಅಂದ್ರ ಅವ್ರಿಬ್ರು ಖಾಲಿ ಅದಾರ ಅಂತ ತಿಳ್ಕೊಂಡಿದ್ದಿ? ಅವ್ರಿಗೇನ್ ಮಾಡಕ್ ಕೆಲ್ಸ ಇಲ್ಲ ಅಂತ ತಿಳ್ಕೊಂಡಿದ್ದಿ? ಅಯ್ಯೋ ದೊಡ್ಡಮ್ಮ, ನಾನು ಹಂಗ ಅಂದಿಲ್ಲ. ಹೋಗ್ಲಿ ಬಿಡು ಸೌಮ್ಯ, ನೀ ಏನ್ ಬೇಜಾರ್ ಮಾಡ್ಕೋಬೇಡ. ಸ್ವಲ್ಪ ಅತ್ತಿ ಬಗ್ಗೆ ಗೊತ್ತಲ್ಲ ನಿನಗ. ಸ್ವಾತಿ, ಯಾಕೋ ಬಾಳ್ ಮಾಡಾತಿದಿ, ನನ್ ಮೇಲೆ ನೀನ್ ಚಾಡಿ ಹೇಳಾತಿ ಆಕೀಗ. ಅತ್ತೆ, ಬೇಜಾರ್ ಆಗ್ಬೇಡ್ರಿ. ನಾ ಏನ್ ಹೇಳೇನಿ, ನಿಮ್ ಸಪೋರ್ಟ್ ಬೇಕಂತ ಹೇಳೇನಿಲ್ಲ. ಈ ನಮ್ಮ ಅತ್ತಿಗಂತೂ ಎಷ್ಟು ಹೇಳಿದ್ರು ಬುದ್ಧಿನೇ ಇಲ್ಲ ನೋಡು. ನಾನ ಒಂದೇನ ಮಾಡಾತೀನಿ, ನಡಕ್ ನಡಕ್ ಒಂದ್ ಕಡ್ಡಿ ಅಳಾಡ್ಸಾತ್ಬಿಟ್ಟ. ಏನ್ ಮಾಡಾತಿ ಏನ ಮಾಡುವ. ಅತ್ತೆ ಪ್ಲೀಸ್, ಸ್ವಲ್ಪ ಸ್ವಲ್ಪ ಅಂದ್ರೆ ಸ್ವಲ್ಪ ಹೊತ್ತು ಕುಂದ್ರಿ ಸುಮ್ನ. ಸರಿ, ಏನ್ ಮಾಡ್ತೀವೋ ಮಾಡಿ ಹೋಗಿ, ನಿನಗ್ ಬಿಟ್ಟಿದ್ದು. Thanks ಅತ್ತೆ. ಸೌಮ್ಯ, ನೀ ಏನ್ ಬೇಜಾರ್ ಮಾಡ್ಕೋಬೇಡ. ನಿಮ್ ದೊಡ್ಡಮ್ಮ ಹೆಂಗಂತ ಹೇಳಿ ನಿನಗೆ ಗೊತ್ತೈತಲ್ಲ, ನಾ ಎಲ್ಲ ಹೇಳೇನ್ ತಗೋ, ಸುಮ್ ಕುಂತಾರ ಅವ್ರು. ಇರ್ಲಿ ತಗೊಳ್ರಿ ವೈನಿ, ನನಗೇನ್ ದೊಡ್ಡಮ್ಮನ ಮೇಲೆ ಬೇಜಾರಿಲ್ಲ. ಮತ್ತ ಎಲ್ಲ ಆರಾಮೈತಿ ಮನ್ಯಾಗ? ಹಾ ರೀ ವೈನಿ. ಮತ್ತ ನಿಮ್ ಮನ್ಯಾಗೆಲ್ಲ ಚಲೋ ಆಗತೈತಿ? ಯಾಕೆ ಈ ಮಾತು ಹಿಂಗ್ಯಾಕ್ ಕೇಳಾತಾರ ಇವ್ರು? ಏ ಸೌಮ್ಯ. ಹಾ ವೈನಿ. ಯಾಕ ಸೌಮ್ಯ, ಯಾಕೆ ಅಷ್ಟೊಂದು ಯೋಚನೆ ಮಾಡಾತಿದಿ? ಅಂತದ್ ನಾನು ಏನ್ ಕೇಳಬಾರ್ದು ಕೇಳಿದೆ ಅಂತಂದೇಳಿ ಅಷ್ಟೊಂದು ಡೀಪ್ ಆಗಿ ಥಿಂಕ್ ಮಾಡಾತಿದಿ? ಅಯ್ಯೋ ಏನಿಲ್ಲ ವೈನಿ, ಎಲ್ಲ ಚಲೋ ಐತ್ರಿ ಮನ್ಯಾಗ. ಹೌದಾ, ಸರಿ ತಗೋ. ಈಗ ನಾ ಒಂದೇನೋ ಮಾತು ಹೇಳ್ತೇನೆ, ಅದನ್ನ ಕೇಳ್ತಿ ಅಂದ್ರೆ ಹೇಳ್ತೇನೆ ನೋಡುವ. ಏನ್ರಿ ವೈನಿ? ನೋಡು, ನಿನ್ನ ನಿಮ್ ದೊಡ್ಡಪ್ಪ ಸಾಕಿ ಬೆಳ್ಸಾರ, ನಿನ್ಗ ಒಳ್ಳೆ ಎಜುಕೇಶನ್ ಕೊಟ್ಟಾರ, ಒಳ್ಳೆ ಗಂಡನ್ನ ಮದ್ವಿ ಮಾಡ್ಕೊಟ್ಟಾರ, ಹೌದಲ್ಲ?
ಹಾ ರೀ ವೈನಿ. ನೋಡ್ ಸೌಮ್ಯ, ನಾ ಒಂದ್ ಸ್ವಲ್ಪ ಹೇಳೋದ್ ಮಾತು ಕೇಳ ಏನ. ಅದು ನೀನು ಮದುವೆ ಆಗಿ ಬಂದ್ಮೇಲೆ ಮೊದಲನೇ ಸರಿ ಮನೆಗೆ ಬಂದಿ ಹೌದಲ್ಲ? ಹಾ ರೀ ವೈನಿ. ಅದಕ್ಕೆ ಹೇಳಾತಿದ್ದ, ಈಗ ನಮ್ಮ ಮನ್ಯಾಗ ಒಂದ್ ಸ್ವಲ್ಪ ಪರಿಸ್ಥಿತಿ ಸರಿ ಇಲ್ಲ ಅಂದ್ರ ರೀ ವೈನಿ. ಏ ಸ್ವಾತಿ, ಯಾಕ? ಪ್ಲೀಸ್ ಅತ್ತೆ. ಅದು ವೈನಿ, ಈಗಿನ್ನು ದೊಡ್ಡಮ್ಮ ಎಲ್ಲ ಚೆನ್ನಾಗೈತಿ ಅಂದ್ರಲ್ರಿ. ಅಯ್ಯೋ ಪಾಪ, ಮಗಳು ಫಸ್ಟ್ ಟೈಮ್ ಮನಿಗ್ ಬಂದಾಳ, ಮನ್ಯಾಗಿನ ಕಷ್ಟ ಎಲ್ಲ ಹೇಳ್ಕೊಂಡ್ಬಿಟ್ರೆ ಎಲ್ಲಿ ಬೇಜಾರಾಗ್ತಾಳ ಅಂತಂತ ಹೇಳಿ ಏನು ಹೇಳಿಲ್ಲ. ಹೌದಲ್ಲೇನ್ರಿ ಅತ್ತೆ? ಹಾ ಹಾ ಹೌದ್ವಾ. ಈಗ ನಾನೇನ್ ಮಾಡ್ಲಿ ರೀ ವೈನಿ? ಏನು ಇಲ್ವಾ, ನಿಮ್ ದೊಡ್ಡಪ್ಪ ಪಾಪ ಮಗಳು ಮೊದಲನೇ ಬಾರಿ ಮನಿಗ್ ಬಂದಾಳ, ಅದು ಗಂಡ ಹೆಂಡತಿ ಮೊದಲನೇ ಬಾರಿ ನಮ್ಮ ಮನಿಗ್ ಬರಾತಾರ, ಬರೇ ಕೈಯಾಗ ಹೆಂಗ್ ಕಳ್ಸೋದು? ನಮ್ಮ ಮನಿ ಕಷ್ಟ ನಮ್ಗ ಇರ್ಲಿ, ನನ್ ಮಗಳಿಗೆ ಏನು ಗೊತ್ತಾಗ್ಬಾರ್ದು. ಹಂಗಾಗಿ ಮೊನ್ನೆ ಒಂದು ನೆಕ್ಲೆಸ್ ತಂದಿದ್ರಲ್ಲ ನಿನಗ, ಅದನ್ನ ಕೊಡಂತ ಹೇಳ್ಯಾರ. ಅದು ವೈನಿ, ತಡಿ ತಡಿ ಸೌಮ್ಯ, ನಾ ಸ್ವಲ್ಪ ಮಾತಾಡ್ಬೇಕಾದ್ರೆ ನಡಕ್ ಬಾಯ್ ಹಾಕ್ಬೇಡ. ಎಷ್ಟಂದ್ರು ನೀನು ನಿಮ್ ದೊಡ್ಡಪ್ಪನ ಮುದ್ದಿನ ಮಗಳು, ಹಂಗಾಗಿ ಅವರು ಬರೇ ಕೈಯಾಗ ಕಳ್ಸಂಗಿಲ್ಲ, ಏನಾರ ಕೊಟ್ಟು ಕಳ್ಸಬೇಕಾ ಅಂತಾರ. ಹಂಗಾಗಿ ಈಗ ನನ್ನ ಹತ್ರ ಒಂದ್ ನೆಕ್ಲೆಸ್ ಇತ್ವ, ನಾನು ನಮ್ಮ ಮನೆಯವ್ರಿಗೆ ಹೇಳಿ ಅದನ್ನ ಮಾರಿ ಅದರ ರೊಕ್ಕದಾಗ ಜೀವನ ಮಾಡೋಣ ಅಂದ್ರೆ ಮನಿಗೆ ಒಂದ್ ಸ್ವಲ್ಪ ಏನೇನ್ ಬೇಕು ಐಟಮ್ ತರೋಣ ಅಂತ ಹೇಳಿದ್ದೆ. ಆದ್ರ ಅದು ಈಗ ಏನಾಗೈತೆ ಗೊತ್ತೇನ, ನಿಮ್ಮ ಮಾವ ನಿಮ್ಮ ಅಣ್ಣ ಸೇರಿ ಅದನ್ನ ನಿನಗ ಕೊಡು ಅಂತ ಹೇಳತ್ತಾರ. ನಮ್ ಕಷ್ಟ ಇದ್ದಿದ್ದೈತಿ, ನನ್ನ ಮಗಳಿಗೆ ಅದು ಗೊತ್ತಾಗ್ಬಾರ್ದು ಅಂತ ಹೇಳಿ. ಅಯ್ಯೋ ವೈನಿ, ನನಗೆ ಬ್ಯಾಡ್ರಿ ಅದು, ನಾ ಹೇಳಿಲ್ಲೇನ್ರಿ ಅತ್ತೆ, ನಮ್ ಸೌಮ್ಯ ಪಾಪ ನಮ್ ಕಷ್ಟ ಅರ್ಥ ಮಾಡ್ಕೊಂತಾಳ, ಹಂಗೆಲ್ಲ ತಗೊಂಡ್ ಹೋಗ್ತೇನೆ ಅಂತ ಅನ್ನಲ್ಲ ಅಂತ ಹೇಳಿ. ಹಾ ಹೌದು ಹೌದು, ನೀ ಹೇಳಿದ್ ಖರೆ. ಅದಕ್ಕೆ ಸೌಮ್ಯ, ಈಗ ನಿಮ್ ದೊಡ್ಡಪ್ಪ ಬರ್ತಾರಲ್ಲ, ನಿಮ್ ದೊಡ್ಡಪ್ಪ ಆತು ನಿಮ್ಮ ಅಣ್ಣ ಆತು ಬಹಳ ಫೋರ್ಸ್ ಮಾಡಿದ್ರು, ನೀವು ಒಟ್ಟ ತಗೊಳಕ್ ಹೋಗ್ಬೇಡ ಅದನ್ನ. ಇಲ್ರಿ ವೈನಿ, ನಾನೇನ್ ತಗೊಳದಿಲ್ರಿ. ಆಮೇಲೆ ಇನ್ನೊಂದ್ ಮಾತುವ, ಇದೆಲ್ಲ ಕಷ್ಟನ ನಾನು ನಿನ್ ಮುಂದೆ ಬಾಯ್ ಬಿಟ್ಟೇನಿ ಅಂತ ಹೇಳಿ ನೀನ್ ನಿಮ್ ದೊಡ್ಡಪ್ಪನ ಮುಂದೆ ಹೇಳಗಿದ್ದೀವಾ? ಇಲ್ರಿ ವೈನಿ, ನಾನೇನ್ ಹೇಳಂಗಿಲ್ರಿ. ಅಪ್ಪಿ ತಪ್ಪಿನೂ ನಿಮ್ಮ ಅಣ್ಣನ ಮುಂದಾತು ನಮ್ಮ ಮಾವನ ಮುಂದಾತು ಕೇಳಾಕದು ಹೋಗ್ಬೇಡ ಏನ. ಎಷ್ಟಂದ್ರು ನಿನಗ ಅವ್ರಿಬ್ರು ಗುಣ ಗೊತ್ತೈತಿಲ್ಲ. ಅದು ವೈನಿ, ಅಣ್ಣ ಏನೋ ಪ್ರಾಜೆಕ್ಟ್ ಹಿಡ್ದಾನ ಅಂತ ಅನ್ನಕತ್ತಿದ್ರು ದೊಡ್ಡಮ್ಮ. ಹಾ, ಪ್ರಾಜೆಕ್ಟ್ ಹಿಡ್ದಾರ, ಆ ಪ್ರಾಜೆಕ್ಟಿಗೆ ಒಂದ್ ಸ್ವಲ್ಪ ದುಡ್ಡು ಸುರಿಬೇಕಾಗೈತ್ವಾ, ಅಂದಾಗ ನಮಗ ಅದು ಚಲೋ ಫಲ ಸಿಗ್ತೈತಿ. ಹಂಗಾಗಿ ಈಗ ನಾ ಏನಂತೇನಿ, ಈಗ ನೀನು ಇವತ್ತೇನು ಇಸ್ಕೊಂಡು ಹೋಗ್ಬೇಡ. ನಿಮ್ ದೊಡ್ಡಪ್ಪ ನಿಮ್ಮ ಅಣ್ಣ ಏನಾರ ಕೊಡಾಕತ್ರ ಏನೇನು ತಗೋಬೇಡವ. ಹಾ, ಮುಂದ್ ಒಂದ್ ದಿವಸ ಎಲ್ಲ ಚಲೋ ಆಕೇತ್ಲಾ, ಆದ್ರೆ ಡಬಲ್ ನಾನ್ ನಿನಗೆ ಇಸ್ಕೊಡಿಸ್ತೇನೆ. ಅಯ್ಯೋ ವೈನಿ, ನೀವೆಲ್ಲ ಚಂದಾಗಿದ್ರೆ ಅಷ್ಟ ಸಾಕ್ರಿ, ನನಗೇನು ಬ್ಯಾಡ್ರಿ, ನನ್ ತವ್ರು ಚೆನ್ನಾಗಿರ್ಲಿ ಅಂತೇಳಿ ಹರಿಸ್ತೇನ್ರಿ ನಾನು. ನಾ ಹೇಳಿಲ್ಲೇನ್ರಿ ಅತ್ತೆ, ನಮ್ ಸೌಮ್ಯ ಪಾಪ ಹಂಗಿಲ್ಲ ಅಂತ ಹೇಳಿ. ಎಲ್ಲ ಈಕಿನ ಭಾರಿ ಐಡಿಯಾನೇ ಮಾಡ್ಯಾಳ ಬಿಡು. ಇಲ್ರಿ ವೈನಿ, ನೀವು ಹೆಂಗ್ ಹೇಳ್ತೀರಿ ಹಂಗ ಕೇಳ್ತೇನ್ರಿ. ಗೊತ್ತಾತಿಲ್ವಾ ಸೌಮ್ಯ, ಈಗ ನೀನ ನಮ್ಮ ಪಾಲಿನ ದೇವ್ರು ನೋಡುವ. ನಿಮ್ ದೊಡ್ಡಪ್ಪ ನಿಮ್ಮ ಅಣ್ಣ ಎಲ್ಲಾರು ಈಗ ನಿನ್ನ ಮುಂದ ಅಂದ್ರ ನಮಗ ಭಾಳ ಕಷ್ಟ ಬಂದೈತಿ ಅಂತ ಹೇಳಿ ತೋರಿಸ್ಕೋಬಾರ್ದು ಅಂತ ಹೇಳಿ ಡಿಸೈಡ್ ಮಾಡ್ಬಿಟ್ಟಾರವ. ಎಷ್ಟಂದ್ರು ನೀನು ಈ ಮನಿ ಹೆಣ್ಮಗಳು, ನಿನ್ ಮುಂದೆ ಈ ಮಾತನ್ನ ಮುಚ್ಚಿಡಾಕ ನನ್ನ ಮನಸ್ಸು ಬರ್ಲಿಲ್ವಾ, ಒಪ್ಲಿಲ್ಲ. ಹಂಗಾಗಿ ಎಲ್ಲ ಹೇಳ್ಬಿಟ್ಟೆ ನೋಡು, ನೀ ಏನು ಬೇಜಾರ್ ಮಾಡ್ಕೋಬೇಡ ಸೌಮ್ಯ. ಇಲ್ಲ ಇಲ್ರಿ ವೈನಿ, ನನಗೂ ಎಲ್ಲ ಅರ್ಥ ಆಗ್ತೈತ್ರಿ, ನನ್ನ ತವ್ರು ಬೆಳಿಲಿ ಅಂತ ಹೇಳಿ ನಾ ಆಸೆ ಪಡ್ತೇನ್ರಿ. ಅಥವಾ ಇಷ್ಟ ಹೇಳ್ಬೇಕಿತ್ತ ಅದನ್ನ ಹೇಳ್ದೆ. ಬಾ, ನಿಮ್ಮ ಮನೆಯವ್ರು ಎಷ್ಟೊತ್ತಿಗೆ ಬರ್ತಾರ? ಅದು ಅವರು ಇನ್ನೊಂದ್ ಸ್ವಲ್ಪ ಆಗ್ತೈತಂತ್ರಿ. ಹೌದಾ, ಹೋಗ್ವಾ, ನೀನು ರೆಸ್ಟ್ ಮಾಡ್ತೀರಾ. ನಿಮ್ ದೊಡ್ಡಪ್ಪ ನೀ ಬಂದ್ ಕೂಡಲೇ ಫೋನ್ ಮಾಡ ಅಂದಿದ್ರು, ಅವ್ರನ್ನ ಕರಿತೇನಂತ. ಸರಿ ವೈನಿ. ಅಲ್ಲೇ ನಿಂದ ರೂಮ್ ಐತ್ ನೋಡುವ, ನಿನ್ ರೂಮ್ನಾಗ ಯಾರು ಇಲ್ಲ, ನಿನ್ ರೂಮ್ ಖಾಲಿನ ಐತ್ ತಗೋ, ದಿನ ಸ್ವಚ್ಛ ಮಾಡ್ಸಿಟ್ಟೇನಿ, ಅಲ್ಲೇ ರೆಸ್ಟ್ ಮಾಡು. ಸರಿ ರೀ ವೈನಿ. ದೊಡ್ಡಪ್ಪಗೆ ನಾನು ಫೋನ್ ಮಾಡ್ಲೇನ್ರಿ? ಬ್ಯಾಡ ಬ್ಯಾಡವಾ, ನನ್ಗ ಹೇಳೋಗಾರ ನಾನ ಕೇಳ್ತೇನಂತ, ಮತ್ ನೀನ್ ಫೋನ್ ಮಾಡಿದ್ರ ನನಗ ಬೈತಾರ, ನನಗ್ ಬೈಸ್ಬೇಕಂತ ಮಾಡಿಯೇನ? ಇಲ್ರಿ ವೈನಿ, ಹಂಗಂದ್ರ ನಾನು ನಂದೊಂದಿಷ್ಟು ಬುಕ್ಸ್ ಅದಾವ್ರಿ, ನೋಡಿ ತಗೊಂಡ್ ಹೋಗ್ಬೇಕ, ನಾ ಒಳಗ ಅದು ಹುಡ್ಕೊಂಡು ತೆಗೆದು ಇಟ್ಕೊಂತಿರ್ತೇನ್ರಿ, ನೀವು ದೊಡ್ಡಪ್ಪಗ ಫೋನ್ ಮಾಡಿ ಕರ್ದ್ ಬಿಡ್ರಿ ಹಂಗಂದ್ರ. ಸರಿಯವ, ಹಂಗ ಮಾಡ. ಅತ್ತೆ ಹೆಂಗ ನಾವು ಭಾರಿ ಬಿಡುವ, ನಿನ್ನೂ ನಾನು ಏನೋ ಅನ್ಕೊಂಡಿದ್ದೆ, ಹಂಗ ಬೆನ್ನಿ ಮೇಲಿನ ಕೂದ್ಲ ತೆಗ್ದಂಗ್ ತೆಗೆದ್ಬಿಟ್ಟೆ ನೋಡು. ಈ ಕಡೆ ನಿಮ್ ದೊಡ್ಡಪ್ಪಗೂ ಬೇಜಾರಾಗಂಗಿಲ್ಲ, ಈ ಸೌಮ್ಯಾಗೂ ಏನು ಗೊತ್ತಾಗಂಗಿಲ್ಲ, ಒಟ್ಟು ನಮ್ ನೆಕ್ಲೆಸ್ ಸೇಫ್. ಅದಕ್ಕೆ ಹೇಳಿದ್ನಿಲ್ರಿ ಅತ್ತೆ ನಾನು, ಆ ನೆಕ್ಲೆಸ್ ನಮ್ಮ ಹತ್ರನೇ ಇರ್ತೈತಿ. ಆಮೇಲೆ ಈ ಕಡೆ ಮಾವಾರ್ಗೂ ಬೇಜಾರಾಗಂಗಿಲ್ಲ, ಮತ್ತೆ ಸೌಮ್ಯಾನು ತಗೊಂಡ್ ಹೋಗ್ತೇನೆ ಅಂತ ಅನ್ನೋಂಗಿಲ್ಲ, ಒಟ್ಟು ನಮ್ಮ ಹತ್ರ ಇರ್ತೈತಿ, ಹಂಗ ಮಾಡ್ತೇನೆ ಅಂತ ಹೇಳಿದ್ನಿಲ್ಲ ನಿಮ್ಗ. ಹೂನ್ವಾ, ನಿನ್ನ ಐಡಿಯಾನ ಐಡಿಯಾ, ಆದ್ರೆ ನಿಮ್ಮ ಮಾವಾರು ಸುಮ್ನೆ ಇರ್ಬೇಕಲ್ಲ, ಅವ್ರು ಕೊಟ್ಟ ಬಿಡ್ತಾರ, ಅವ್ರು ಕೊಡ್ತಾರ, ಈಕಿ ಹೆಂಗ್ ಇಸ್ಕೊಂತಾಳ ನೋಡ್ರಿ. ಆದ್ರೂ ನಂಬಿಕೆ ಅಲ್ವಾ, ಈಗ ನಿನ್ ಮುಂದ ಹ್ಞೂ ಅಂದಂಗ್ ಮಾಡ, ಆಮೇಲೆ ಇಸ್ಕೊಂಡ್ರೆ ಏನ್ ಮಾಡ್ತಿ? ಆಮೇಲೆ ಅದಕ್ಕೆ ಬೇರೆ ಐಡಿಯಾ ಐತಿ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ಐಡಿಯಾನ?
ಸ್ವಲ್ಪ ನನಗೂ ಹೇಳುವ, ನಿಂಗ ನನಗೆ ಗೊತ್ತಿಲ್ದಂಗೆ ಏನು ಮಾಡ್ಬೇಡ. ಒಂದು ಕ್ಷಣ ದಿಗಿಲಾಗ್ಬಿಟ್ಟಿತ್ತು ನಂಗೆ. ಅಯ್ಯೋ ಅತ್ತೆ, ನೀವು ಇಷ್ಟಾದ್ರೂ ನನ್ನ ಮೇಲೆ ನಂಬಿಕೆನೇ ಇಲ್ಲಲ್ರಿ. ಇರ್ರಿ, ಹೇಳ್ತೇನೆ. ಹೆಂಗ ನಮ್ಮ ಐಡಿಯಾ? ವಾವ್, ಬಾರಿ ಐತ್ ಬಿಡ. ಈಗ ಒಪ್ಪಿದ್ನೇವ, ಅತ್ತೆಗೆ ತಕ್ಕ ಸೊಸೆ. ಅದಕ್ಕೆ ನೀವು ಒಂದ್ ಸ್ವಲ್ಪ ನಾ ಹೇಳ್ದಂಗೆ ಕೇಳ್ರಿ. ಈಗ ಈಗ ನಾ ಏನ್ ಮಾಡ್ಬೇಕು ಹೇಳ? ನೀವು ಸೌಮ್ಯಾಗ ದ್ವೇಷ ಮಾಡಕ್ ಹೋಗ್ಬೇಡ್ರಿ. ಮಾವಾರ್ ಮುಂದ ಪ್ರೀತಿಯಿಂದ ನೋಡ್ಕೋರಿ. ಅಯ್ಯೋ, ನಾನ್ ಪ್ರೀತಿಯಿಂದ ನೋಡ್ಕೊಂಡ್ರೆ ನಿಮ್ಮ ಮಾವಾರ್ಗೆ ಡೌಟ್ ಬರ್ತೈತಿ. ಹಂಗಲ್ಲ, ಮಾವನ್ ಮುಂದೆ ಹೇಳ್ರಿ. ತೀರಾ ಹಂಗ ಬಯದ ಬಯದ ಮಾಡಬೇಡ್ರಿ. ಇಲ್ಲಾಂದ್ರ ಮಾವಾರು ಸಿಟ್ಟಿಗೆದ್ದು ಮತ್ತೆ ಎಲ್ಲ ಆಕಿಗೆ ಕೊಡಿಸ್ಬಿಡ್ತಾರ. ಅದಕ್ಕೆ ಹೇಳಿದ್ದು. ಮತ್ತೆ ನೀವೆಲ್ಲ ಕೆಲಸ ಕೈ ತಪ್ಪಿಸ್ತೀರಿ. ಓ ಹೌದು ಹೌದು, ಹೇಳಕ್ಕಾಗಂಗಿಲ್ವಾ ನಿಮ್ಮ ಮಾವನ್ನ? ಈ ವಿಷಯಕ್ಕೆ ಮಾತ್ರ ನಂಬಕ್ಕಾಗಂಗಿಲ್ಲ. ಹಂಗ ಮಾಡ್ತೇನೆ ತಗೋ. ತೀರಾ ಏನು ಬಯಕ್ ಹೋಗಲ್ಲ. ನಡು ನಡು ಒಮ್ಮೊಮ್ಮೆ ಒಂದೊಂದು ಬೈಗಳ ಬೈತೇನಂತ. ಉಳ್ದಿದ್ ಬಿಟ್ರೆ ಚಂದಾಗಿ ಪ್ರೀತಿಯಿಂದ ಮಾತಾಡ್ತೇನೆ ತಗೋ. ನನಗೂ ಕರಳೈತಿ, ಹಂಗೈತಿ ಹಿಂಗೈತಿ ಅಂತ ಹೇಳಿ ಒಂದಿಷ್ಟು ಬಡಾಯಿ ಕೊತ್ಕೊಂತೇನೆ. ಸರಿ ಅತ್ತೆ, ಈಗ ನೀವು ಒಂದ್ ಕೆಲಸ ಮಾಡ್ರಿ, ಸುಮ್ಮನೆ ಹೋಗಿ ಮಕ್ಕೋರಿ. ಮಾವಾರಿಗೆ ನಾನು ಫೋನ್ ಮಾಡಿ ಬರಕ್ ಹೇಳ್ತೇನಂತ. ಹಂಗ ಇವ್ರಿಗೂ ಫೋನ್ ಮಾಡ್ಬಿಡ್ತೇನೆ. ಯಾಕಂದ್ರೆ ಇವಕ್ಕೆಲ್ಲ ಭಾಳ ಸಮಯ ಕೊಡಬಾರ್ದು. ಇಲ್ಲ ಅಂತಂದ್ರ ಒಂದ್ ಹೋಗಿ ಇನ್ನೊಂದಾಗ್ತಾವ. ಆಕಿನ ಎಷ್ಟೊತ್ತಿದ್ರು ಇವತ್ತ ಮಧ್ಯಾಹ್ನ ಉಣಿಸಿ ಕಳ್ಸ್ಬಿಡ್ಬೇಕು ಮನೆಯಿಂದ. ಅಲ್ಲ, ಆಮೇಲೆ ಫೋನ್ ಆಗೋದು ಮಾತಾಡಿದಾಗ ವಿಷಯ ಹೊರಗೆ ಬಂದ್ರೆ ಏನ್ ಮಾಡ್ತಿದಿ? ಹಂಗೇನೂ ಆಗಂಗಿಲ್ಲ. ನಾನು ಆಕಿಗೆ ಹೇಳೇನಿಲ್ರಿ, ಈ ವಿಷಯ ನಿನ್ಗೆ ಗೊತ್ತ ಮಾಡ್ಬೇಡ ಅಂತಂದ್ ಹೇಳಂದಾರ ನಿಮ್ ದೊಡ್ಡಪ್ಪ ಅಂತ ಹೇಳಿ. ಆಕಿಗೂ ಗೊತ್ತಾಕೈತಿ. ಈ ವಿಷಯ ಏನಾರ ಕೇಳಿದ್ರೆ ಅವ್ರ ಮನ್ಸಿಗೆ ಬೇಜಾರಾಕೈತೆ ಅಂತ ಹೇಳಿ. ನಿಮ್ಗೆ ಯಾಕೆ ಸುಮ್ಮನೆ ಇರ್ರಿ ಅತ್ತೆ, ನಾ ಅದೇನಿಲ್ಲ, ನಾ ಎಲ್ಲ ಮ್ಯಾನೇಜ್ ಮಾಡ್ತೇನಂತ. ಸರಿ ಸರಿ, ನನಗೆ ಗೊತ್ತೇ ತಗೋ. ಆಕೇನ ಅವ್ರ ದೊಡ್ಡಪ್ಪನ ಹತ್ರ ಇದನ್ನೇನು ಕೇಳೋಂಗಿಲ್ಲ. ಈ ಕಡೆ ನಮ್ಮ ನೆಕ್ಲೆಸು ಸೇಫು, ಆ ಕಡೆ ನಾವು ಸೇಫು. ಸರಿ ರೀ ಅತ್ತೆ, ನೀವು ಹೋಗಿ ರೆಸ್ಟ್ ಮಾಡ್ರಿ. ನಾ ಮಾವಾರಿಗೆ ಫೋನ್ ಮಾಡಿ ಕರಿತೇನಂತ. ಹಂಗಾಕಿ ಏನ್ ಬೇಕಾದ ನೀವತ್ತ ಚಂದಾಗ ಅಡಿಗೆ ಮಾಡಿ ಬರ್ಸಿದ್ರಾತು. ಇಲ್ಲಾಂದ್ರ ಮತ್ತೆ ಮಾವಾರ್ ತಪ್ಪು ತಿಳ್ಕೊಂತಾರ. ತಪ್ಪು ತಿಳ್ಕೊಂತಾರ ಅನ್ನೋದಕ್ಕಿಂತ ಬೇರೆ ರೀತಿ ತಿಳ್ಕೊಂಡ್ಬಿಡ್ತಾರ. ಮತ್ತೆ ನನ್ನ ಮಗಳು ಬಂದ್ರ ನೆಕ್ಲೆಸಿಗೆ ಇವ್ರ ಏನೋ ಕಲ್ ಹಾಕ್ಯಾರ ಅಂತ ಹೇಳಿ. ಅದಕ್ಕೆ ಒಂಚೂರು ಗೊತ್ತಾಗ್ಬಾರ್ದು ನೋಡ್ರಿ ಅತ್ತೆ. ಸರಿ ಸರಿ, ನನ್ನ ಸೊಸಿ ಬಂಗಾರಿ. ನಾನಂದ್ರ ನನ್ಕಿಂತ ಒಂದ್ ಕೈ ಮೇಲು. ನಡಿವಾ, ಆಕಿ ಏನ್ ಬೇಕು ನೋಡು, ಅದನ್ನ ಜಬರ್ದಸ್ತಾಗಿ ಅಡಿಗೆ ಮಾಡ್ಸು. ನಾನು ಮೊದ್ಲು ನನ್ನ ಮಗಳ ಹತ್ರ ಒಂದ್ ಸ್ವಲ್ಪ ಮಾತಾಡ್ ಬರ್ತೇನಂತ. ಒಂದ್ ಮಾತ್ರಿ ಅತ್ತೆ, ಇಲ್ಲಿ ವಿಷಯ ಎಲ್ಲ ಇಷ್ಟುನು ಕಾವ್ಯಾಗ ಹೇಳ್ಬೇಡ್ರಿ. ಸ್ಪೆಷಲಿ ಸೌಮ್ಯಾಗ ನಂದು ನಿಮ್ದೆಲ್ಲ ಮಾತಾಗೈತಲ್ಲ, ಅದ್ಯಾವ್ದನ್ನು ಹೇಳ್ಬೇಡ್ರಿ. ಮತ್ತ ನಾಳೆ ಆಕಿ ಬೇಜಾರ್ ಮಾಡ್ಕೊಂತಾಳ. ಮತ್ತ ನಮ್ಗೇನೋ ಪರಿಸ್ಥಿತಿ ಸರಿ ಇರಲ್ಲ, ಅದನ್ನ ಅವಾಗ ಆಕಿನ ಮುಂದೆ ಹೇಳಿದ್ರ ಸುಮ್ಮನೆ ನಾವು ಹಂಗ ಹೇಳಕತ್ತೇವಂತ ತಿಳ್ಕೊಂತಾಳ. ಅದಕ್ಕೆ ಇಂಥವೆಲ್ಲ ಗುಟ್ಟು ನನಗ ನಿನಗೆ ಅಷ್ಟೇ ಗೊತ್ತಿರ್ಬೇಕ್ರಿ. ಸರಿ ಸರಿ, ಆಯ್ತು ತಗೊಳ್ವಾ, ಇದನ್ನೇನ್ ಹೇಳಂಗಿಲ್ಲ. ನೀ ಹೋಗು, ಒಳಗೇನೈತಿ ಕೆಲಸ ನೋಡ್ಕೋ. ನಿಮ್ಮ ಮಾವಾಗ ಮೊದ್ಲು ಫೋನ್ ಮಾಡಿ ಹೇಳು, ಆ ಸೌಮ್ಯ ಬಂದು ಒಕ್ಕರ್ಸ್ಕೊಂಡಾಳ ಅಂತ ಹೇಳಿ. ಸರಿ ರೀ ಅತ್ತೆ, ಆದ್ರೆ ನೀವು ಹುಷಾರ. ಎಷ್ಟಾಕೈತಿ ಅಷ್ಟು ಆಕಿನ ಮ್ಯಾಲಿನ ಸಿಟ್ಟು ಕಂಟ್ರೋಲ್ ಮಾಡ್ಕೋಬೇಕಾ. ಸ್ವಲ್ಪ ಪ್ರೀತಿಯಿಂದ ಮಾತಾಡ್ಸ್ರಿ. ಭಾಳ ಏನ್ ಬೇಡ, ಭಾಳ ಸಿಟ್ಟು ಬೇಡ, ಮೀಡಿಯಂ ಇರ್ಲಿ. ಹ್ಮ್ ಹ್ಮ್ ಆಯ್ತು ಆಯ್ತು, ನಾಟಕ ಮಾಡೋದು ಈಗ ನೀನ್ ನೋಡಿ ಕಲ್ತೇನೆ ತಗೋ, ನನಗೂ ಬರ್ತೈತಿ. ಡೀಲ್ ಅತ್ತೆ, ಡೀಲ್.